AKASHVANI Dharwad. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಧಾರವಾಡದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಇದೇ ದಿನಾಂಕ ಅಕ್ಟೋಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು ಶನಿವಾರ ಮತ್ತು ಭಾನುವಾರ ರಫ್ತು ಗುಣಮಟ್ಟದ ಮಾವಿನ ಬೆಳೆ ಉತ್ಪಾದನೆ ಮತ್ತು ಮಾರುಕಟ್ಟೆ ಕಾರ್ಯಾಗಾರ ಈ ಕುರಿತು ಧಾರವಾಡ ಜಿಲ್ಲೆಯ ಮಾವು ಬೆಳೆಗಾರರ ಬಳಗ ಆಯೋಜಿಸಿರುವ ಎರಡು ದಿನಗಳ ವಿಶೇಷ ತರಬೇತಿ ಕಾರ್ಯಕ್ರಮ ಕುರಿತು ಡಾ ರಾಜೇಂದ್ರ ಪೋತಾದಾರ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ರೈತ ಬಾಂಧವರೇ, ನಮಸ್ಕಾರ. ಇವತ್ತು ಧಾರವಾಡ ಜಿಲ್ಲೆ ಅಂದ್ರೆ ಒಂದು ಅಮೂಲ್ಯವಾದ ನೈಸರ್ಗಿಕ ಸಂಪನ್ಮೂಲ ಹೊಂದಿರುವಂತಹದ್ದು. ಇವತ್ತು ಮಲೆನಾಡಿನ ಸೆರಗಿನಲ್ಲಿರುವಂತಹ ಈ ಒಂದು ಜಿಲ್ಲೆಯೊಳಗೆ ಸಾಕಷ್ಟು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಯಶಸ್ವಿಯಾದ ರೈತ ಬಾಂಧವರಿದ್ದಾರೆ. ಇತ್ತೀಚೆಗಂತೂ ಸಾವಯವ ಕೃಷಿಯೊಳಗೆ ಹೆಸರು ಮಾಡಿದಂಥ ರೈತ ಬಾಂಧವರು ಸಾಕಷ್ಟು ಜನ ಇದ್ದಾರೆ. ಇವತ್ತು ನಾವು ನಿಮ್ಗೆ ಚರ್ಚೆ ಮಾಡಲಿಕ್ಕೆ ಹೊಂಟಿರುವಂಥದ್ದು ಧಾರವಾಡದ ಮಾವು ಬೆಳೆಗಾರರ ಬಳಗ ಏನು ಮಾಡ್ತಾ ಇರುವಂತಹ ಒಂದು ಕಾರ್ಯಾಗಾರ ಇರ್ಬೋದು, ಇತಿಹಾಸ ಇರ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಮಾವು ಬೆಳೆ ಬಹಳ ಅತ್ಯಂತ ಸಮೃದ್ಧವಾದಂಥ ಬೆಳೆ ಮತ್ತು ರೈತ ಬಾಂಧವರ ಕೈ ಹಿಡಿಯುವಂತಹ ಬೆಳೆ. ಇವತ್ತು ಮಾವು ಬೆಳೆಗಾರರ ಬಳಗವನ್ನು ನಾವು ಪರಿಚಯ ಮಾಡೋ ಉದ್ದೇಶದಿಂದ ಈ ಸಂದರ್ಶನ ಮಾಡ್ತಾ ಇದ್ವಿ. ನಮ್ಮ ಜೊತೆಗೆ ಶ್ರೀಯುತ ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯದ ಅಗ್ರಿಕಲ್ಚರ್ ಎಕನಾಮಿಕ್ಸ್ ಅಂದ್ರೆ ಅರ್ಥಶಾಸ್ತ್ರ ಕೃಷಿ ಅದರೊಳಗೆ ಪ್ರಾಧ್ಯಾಪಕರಾಗಿ ಸಾಕಷ್ಟು ವಿಸ್ತೃತ ಅನುಭವ ಹೊಂದಿರುವಂತವರು, ಒಳ್ಳೆ ಆಡಳಿತಗಾರರು. ವಾಲ್ಮಿಯ ನಿರ್ದೇಶಕರಾಗಿ ಎರಡು ಸಲ ಅವರು ಆಯ್ಕೆಯಾಗಿ ಬಹಳ ಜನ ಮೆಚ್ಚುವಂತ ಕಾರ್ಯಕ್ರಮ, ರೈತರಿಗೆ ಅನುಕೂಲವಾಗುವಂತ ಕಾರ್ಯಕ್ರಮ ಮಾಡಿದಂತವರು. ನೀರಾವರಿ ಸಂದರ್ಭದೊಳಗೆ ಕೊನೆಯ ತೂಬಿನವರೆಗೂ ನೀರು ಹೋಗ್ಬೇಕು ಅಂತ ಹೇಳಿ ಏನು ಸರ್ಕಾರದ ಇರಾದೆ ಇದೆ ಅದು ಕಾರ್ಯಗತವಾಗಬೇಕು. ರೈತ ಬಾಂಧವರಿಗೆ ಆ ನಿಟ್ಟಿನೊಳಗೆ ಮಾಹಿತಿ ಬೇಕು. ಹೆಚ್ಚು ನೀರು ಹಾಕೋದ್ರಿಂದ ಭೂಮಿಗೆ ಉಪಯೋಗ ಇಲ್ಲ, ಭೂಮಿಯ ಒಂದು ಫಲವತ್ತತೆ ಹಾಳಾಗ್ತದೆ. ಮತ್ತು ಮುಖ್ಯವಾಗಿ ಎಲ್ಲಿ ನೀರು ಅವಶ್ಯಕತೆ ಇದೆ ಅಲ್ಲಿ ಹೋಗಬೇಕು ಅನ್ನೋದು ಒಂಥರ ಸಮನ್ವಯತೆ, ತಂತ್ರಜ್ಞರು, ಇಂಜಿನಿಯರ್ಸು ಮತ್ತೆ ರೈತ ಬಾಂಧವರ ಮಧ್ಯೆ ಸಮನ್ವಯತೆ ಉಂಟು ಮಾಡಿ ವಾಲ್ಮಿಯೊಳಗೆ ಬಹಳ ಹೆಸರು ಮಾಡಿದಂಥವ್ರು ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರು. ಇವತ್ತು ತಾವೇ ಒಬ್ಬ ಕೃಷಿಕರಾಗಿ ನಮ್ಮ ಜೊತೆ ಬಂದಿದ್ದಾರೆ. ಕೃಷಿ ತಜ್ಞರಷ್ಟೇ ಅಲ್ಲದೆ ಕೃಷಿ ತಜ್ಞರ ಕೃಷಿ ಆದ್ರೆ ಹೆಂಗಿರ್ತದೆ ಅನ್ನೋದಕ್ಕೆ ಈ ಮಾವು ಬೆಳೆಗಾರ ಬಳಗ ಒಂದು ಸಾಕ್ಷಿ ಅನ್ನೋದು.
ಎಸ್,
ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಪ್ರೊಫೆಸರ್ ರಾಜೇಂದ್ರ ಪೋದ್ದಾರ್ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್. ಶರಣ ಬಸವ ಚೋಳಿನ್ ಸಾಹೇಬ್ರೆ, ತಮಗೂ ಮತ್ತು ಆಕಾಶವಾಣಿಗೆ ಧನ್ಯವಾದಗಳು.
ಬಳಗ ಅಂದ್ರೆ ನಮ್ಗೆ ಬಹಳ ಸಂತೋಷ. ಕೃಷಿ ವಿಶ್ವವಿದ್ಯಾಲಯದ ಬಳಗ ಕೇಳಿದ್ವಿ ನಾವು. ನಾವು ರಾಜೇಂದ್ರ ಪೋದ್ದಾರ್ ಬರ್ತಾರಂದ್ರೆ ಕೃಷಿ ವಿಶ್ವವಿದ್ಯಾಲಯದ ಬಳಗ ನಮ್ಮ ಜೊತೆಗಿದೆ ಅಂತೇಳಿ. ಈಗ ನೋಡಿ, ನಿಮ್ಮದೇ ಆದ ಒಂದು ತಂಡ ಕಟ್ಕೊಂಡಿದ್ದೀರಿ. ಅಂದ್ರೆ ಆ ಮಾವಿನ ಒಂದು ಅವಶ್ಯಕತೆ, ಅದರ ಅಗತ್ಯತೆಯನ್ನು ನೀವು ಅರ್ಥ ಮಾಡ್ಕೊಂಡಿರಿ.
ಹೌದು
ಹೇಗೆ ಮಾವು ಬೆಳೆಯೊಳಗ, ವ್ಯಾಪಾರದೊಳಗ ನಮ್ಮ ರೈತ ಬಾಂಧವ ಸೋಲ್ತಾ ಇದ್ದಾನೆ ಅಂದ್ರೆ ರೈತರಿಗೆ ವಿಶೇಷವಾಗಿ ಮಾರುಕಟ್ಟೆ ಒಂದ್ ಸ್ವಲ್ಪ ಹೊಸದೇ, ಹೀಗಾಗಿ ಅವ್ರು ಮೋಸ ಹೋಗೋದು ಸಾಮಾನ್ಯದ. ಬಟ್ ಈ ಒಂದು ತಂಡ ಕಟ್ಕೊಂಡಾಗ ಈಗ ಉತ್ಪಾದಕರ ಸಂಘ ಸಾಕಷ್ಟು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೈತರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಆ ಒಂದು ದೃಷ್ಟಿಯೊಳಗೆ ಮಾವು ಬೆಳೆಗಾರ ಬಳಗವಂತ ಮಾಡ್ಕೊಂಡಿದ್ರಲ್ಲ, ಬಹಳ ಸಂತೋಷ. ಅಂದ್ರೆ ರೈತರಿಗೆ ಅನುಕೂಲ ಆಗೋ ನಿಟ್ಟಿನೊಳಗ, ಮಾರುಕಟ್ಟೆದಾರರಿಗೂ ಅನುಕೂಲ ಆಗೋದು, ಗ್ರಾಹಕರಿಗೆ ಅನುಕೂಲ ಆಗೋ ನಿಟ್ಟಿನೊಳಗ, ಮತ್ತೆ ಮುಖ್ಯವಾಗಿ ಮಾವು ಬೆಳೆ ಎಂಥ ಒಂದು ಸಮೃದ್ಧ ಬೆಳೆ, ಅದು ಹೆಂಗೆ ನಮ್ಮ ಆರೋಗ್ಯಕ್ಕೆ ಚಲೋ ಆಗ್ತದೆ, ಮತ್ತೆ ಅದು ಅನಾರೋಗ್ಯದ ಆಗದೇ ಇರೋ ರೀತಿ ರಾಸಾಯನಿಕಗಳನ್ನ ಅದರಿಂದ ಮುಕ್ತವಾಗಿ ನಾವು ಮಾವನ್ನ ಹೆಂಗೆ ಬೆಳಿಬೇಕು, ಮತ್ತೆ ವಿಶೇಷವಾಗಿ ಮತ್ತೆ ಮಾವು ಬರುವಂತ ರೋಗಗಳನ್ನು ನಾವು ಹತೋಟಿ ಮಾಡೋದು ಹೇಗೆ, ಇವೆಲ್ಲ ವಿಷಯ ಕುರಿತಂತೆ ಈ ಬಳಗ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ.
ಎಸ್
ನಿಮಗೆ ಮೊದಲ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಪ್ರೊಫೆಸರ್ ಪೋದ್ದಾರ್ ಅವರೇ.
ಧನ್ಯವಾದಗಳು.
ನಮಗೆ ನಿಮ್ಮ ಒಂದು ಕೃಷಿಯ ಕಥೆಯನ್ನು ನಮಗೆ ಹೇಳ್ಬೇಕು ನೀವು, ಯಾಕಂದ್ರೆ ಪ್ರೊಫೆಸರ್ ಆಗಿ ನೀವು ಕೃಷಿಗೆ ಬಂದದ್ದು ಹೇಗೆ?
ಚೋಳಿನ್ ಸಾಹೇಬ್ರೆ. ಎಸ್, ನಾನು ಮೂಲತಃ ಬಿಜಾಪುರ ಜಿಲ್ಲೆಯ ಸಣ್ಣ ಹಳ್ಳಿಯ ರೈತನ ಮಗ. ತಂದೆ ಬಗ್ಗೆ ಹೇಳಿದ್ರೆ ಕಾಯಕವೇ ಕೈಲಾಸ ಅಂತ ಹೇಳಿ ನಮಗೆ ಕೃಷಿ ಮಾಡಿದಂತ ತಂದೆ ತಾಯಿಗಳು, ಅವರ ಆಶೀರ್ವಾದದಿಂದ ಯಾವತ್ತೂ ಕೃಷಿ ಬಗ್ಗೆ ನಮಗೆ ಒಂದು ಉತ್ಸಾಹ ಮತ್ತು ಪ್ರೀತಿ. ಅದೇ ರೀತಿ ನಾವು ಬೆಳೆದಂಗೆ ಬೆಳೆದಂಗೆ ನಮಗೆ ರೈತಾಪಿ ಬಗ್ಗೆನೂ ಕೂಡ ಒಲುಮೆ ಮತ್ತು ಬದ್ಧತೆ. ಯಾಕೆಂದ್ರೆ ಜಗತ್ತಿನಲ್ಲಿ ನಾವು ಏನನ್ನಾದ್ರೂ ಮಾಡಬಹುದು, ಆದ್ರೆ ಅನ್ನ ತಿನ್ನಲೇಬೇಕು. ಅನ್ನದಾತ ಸುಖೀಭವ ಕೇವಲ ಘೋಷಣೆ ಆಗಬಾರ್ದು. ಅನ್ನದಾತರ ಬಗ್ಗೆ ನಮ್ದೇನು ಉತ್ತರದಾಯಿತ್ವ ಇದೆ, ಅದನ್ನು ನಿಭಾಯಿಸಬೇಕು ಅಂತ ಆ ಒಂದು ಬದ್ಧತೆಯಿಂದ ನಾವು ವಿದ್ಯಾಭ್ಯಾಸ ಇರಬಹುದು, ತಾತ್ವಿಕವಾಗಿರ್ಬೋದು, ಸೈದ್ಧಾಂತಿಕವಾಗಿರ್ಬೋದು, ಕೃಷಿಗೆ ಮೂಲ ಆದ್ಯತೆ ಸಿಗಬೇಕಂತ ಒಂದು ಉದ್ದೇಶದಿಂದ ನಮ್ಮ ಸುದೈವ ಸರ್, ನಾವು ಕೃಷಿಕ ಕುಟುಂಬ, ಕೃಷಿ ವಿದ್ಯಾರ್ಥಿ, ಕೃಷಿ ವಿಜ್ಞಾನಿ ಅನ್ರಿ. ಆಮೇಲೆ ಈಗ ನಾನು ಮತ್ತೆ ಸ್ವಂತ after my superannuation retirement ಆದ ನಂತರ ಕೃಷಿಯಲ್ಲೇ ತೊಡಗಿಸಿ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೆ. ನಂದು ವಿಚಾರ ಏನಪ್ಪಾ ಅಂದ್ರೆ ನಾವು ಯಾವಾಗಲೂ ರೈತರ ಅಭಿವೃದ್ಧಿ ಆಗಬೇಕು, ಅನ್ನದಾತ ಸುಖೀಭವ ಘೋಷಣೆ ಹೇಳ್ತಲ್ಲ, ಅದು ವಸ್ತುನಿಷ್ಠವಾಗಿ ಗ್ರೌಂಡ್ ಅಲ್ಲಿ ಆಗ್ಬೇಕು, ಸ್ಲೋಗನ್ ಆಗಬಾರ್ದು. ಆ ಕಾರಣಕ್ಕಾಗಿ ನಾವೇನ್ ಮಾಡಿದ್ವಿ, ಕ್ಷೇತ್ರಕ್ಕೆ ಇಳಿದು ಬಿಡೋಣ ಅಂತ ಹೇಳಿ ಒಂದು ಉದ್ದೇಶದಿಂದ ಇಲ್ಲಿ ಧಾರವಾಡ ಸುತ್ತಮುತ್ತಲಿನ ಭಾಗಕ್ಕೆ ಯಾವುದು ಪ್ರಮುಖ ಬೆಳೆ, ಅದು ಕೋಇನ್ಸಿಡೆಂಟಲಿ ಸುದೈವಶಾತ್ ನಾನು ಒಂದು ಹೊಲ ತಗೊಂಡು, ಆ ಹೊಲ ತಗೊಂಡಾಗ ಅದು ಮಾವಿನ ತೋಟನೇ ಆಗಿರೋದ್ರಿಂದ ಅದು ಸೌಭಾಗ್ಯ ಕೂಡಿ ಬಂತು. ಅದು ಹಿರಿಯರ ಆಶೀರ್ವಾದ. ನಾನು ರೈತ, ಮಾವಿನ ತೋಟ ಮತ್ತು ಮಾವಿನ ಬೆಳೆಗಾರ ಕೆಲಸ ಮಾಡೋದ್ರಿಂದ ಒಂದು ವಿಚಾರ ಬಂತು. ಎಲ್ಲ ಸ್ನೇಹಿತರು ಸೇರ್ಕೊಂಡು ಸುಮಾರು ವರ್ಷಗಳಿಂದ ಇಲ್ಲಿ ಮಾವಿನ ಸಂಘಟನೆ ಮಾಡೋಕೆ ಮಾಡ್ತಾ ಇದ್ರು. ಅನೇಕ ಕಷ್ಟ ಕಾರ್ಪಣ್ಯಗಳು, ಎಷ್ಟು ಮಟ್ಟಿಗೆ ಅಂದ್ರೆ ಮಾವಿನಲ್ಲಿ ಲಾಭ ಇಲ್ಲ ಅನ್ನೋಂಥ ಒಂದು ನೋವಿನಿಂದ ರೈತರು ಈ ಮಾವಿನ ತೋಟಗಳನ್ನೇ ಕಡಿದು ಹಾಕುವಂತ ದಾರುಣ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ ಸುಮಾರು ಐದಾರು ವರ್ಷ ಹಿಂದೆ. ಅವಾಗ ಇಲ್ಲಿ ಧಾರವಾಡದ ಸ್ವಲ್ಪ ಪ್ರಗತಿಪರ ರೈತರು, ಉಳ್ಳವರು ಏನ್ ಕೆಲವೊಬ್ರು ಅದಾರೆ, ಎಲ್ಲ ಸೇರ್ಕೊಂಡು ಸಭೆಗಳನ್ನು ಮಾಡಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯತೆ ಅಂತ ಹೇಳಿ ಅನೌಪಚಾರಿಕವಾಗಿ ಇನ್ಫಾರ್ಮಲಿ ನಾವು ಒಂದು ಮಾವಿನ ಗುಂಪು ಮಾಡೋಣ, ಮೈ ಮ್ಯಾಂಗೋ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆವು ಸರ್. ನಾಲ್ಕು ವರ್ಷ ನಿರಂತರವಾಗಿ ಬಹಳಷ್ಟು ಕಠಿಣ ಪರಿಶ್ರಮ ಮಾಡಿ ಈ ಸಂಘಟನೆಯನ್ನು ಕಟ್ಟಿದ್ದೇವೆ. ಈಗ ಅದಕ್ಕೆ ಮಾವು ಬೆಳೆಗಾರ ಬಳಗ, ಮ್ಯಾಂಗೋ ಗ್ರೋವರ್ಸ್ ಅಸೋಸಿಯೇಷನ್ ಇಂಗ್ಲಿಷ್ ನಲ್ಲಿ ಹೇಳ್ಬೋದು, ಅದನ್ನು ಕಟ್ಟಿದ್ದೀವಿ. ಕಳೆದ ವರ್ಷ ಅದನ್ನ ನೋಂದಣಿ ಕೂಡ ಮಾಡಿ. ಈ ಮಾವು ಅಂದ ತಕ್ಷಣ ತಮ್ಗೆಲ್ಲರಿಗೂ ಗೊತ್ತಿರ ಇರಬಹುದು, ನಮ್ಮ ಕೇಳುಗರಿಗೆಲ್ಲ ಬಹಳಷ್ಟು ಹಣ್ಣುಗಳಿದಾವೆ. ಆ ಹಣ್ಣುಗಳಲ್ಲಿ ಇದಕ್ಕೆ ಕಿಂಗ್ ಆಫ್ ಫ್ರೂಟ್ಸ್, ಹಣ್ಣಿನ ರಾಜ ಅಂತ ಹೇಳ್ತಾರೆ ಮ್ಯಾಂಗೋ, ಹಣ್ಣಿನ ರಾಜ.
ಹೌದು ಹೌದು
ನಮ್ಗೆ ನಮ್ಮ ಪ್ರೊಫೆಸರ್ ಕಲಿಸ್ಬೇಕಾದ್ರೆ ಹಣ್ಣಿನ ರಾಜ ಅಂತ ಹೇಳಿ ಕಲ್ತೀವಿ, ಕಿಂಗ್ ಆಫ್ ಫ್ರೂಟ್ಸ್.
ಹೌದು ಹೌದು ಹೌದು
ಅದ್ರ ಮಹತ್ವ ಅಂತ ತಮ್ಗೆ ಗೊತ್ತಿದೆ. ನ್ಯೂಟ್ರಿಷನಲ್ ಅಂದ್ರೆ ಪೌಷ್ಟಿಕತೆಯಿಂದ ಬಹಳಷ್ಟು ಲಾಭಗಳಿದಾವೆ, ಆರ್ಥಿಕತೆಯಿಂದ ಬಹಳಷ್ಟು ಲಾಭ ಇದೆ, ಎನ್ವಿರಾನ್ಮೆಂಟ್ ಪರಿಸರ ದೃಷ್ಟಿಯಿಂದ ಕೂಡ ಒಳ್ಳೆ ಬೆಳೆ.
ಹ್ಮ್
ಮತ್ತು ಈಗ ಇತ್ತೀಚೆಗೆ ಬಹಳಷ್ಟು ಸೌಲಭ್ಯಗಳಿಂದ ಮಾರುಕಟ್ಟೆನೂ ಉದ್ಭವ ಆಗ್ತದೆ, ಸಂಸ್ಕರಣೆಗೆ ಅವಕಾಶಗಳಿದಾವೆ. ಈ ಎಲ್ಲ ಅವಕಾಶಗಳನ್ನ ಬಳಸಿಕೊಂಡು ಒಟ್ಟಾರೆ ಸಮಗ್ರವಾಗಿ ಮಾವಿನ ಒಂದು ಉದ್ದಿಮೆಯನ್ನ ಅಭಿವೃದ್ಧಿಪಡಿಸಬೇಕು. ಆ ಮುಖಾಂತರ ರೈತರ ಸೀಮಿತವಾಗಿ ಇಡೀ ರೈತಾಪಿ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ, ಮ್ಯಾಂಗೋಗೆ ಸಂಬಂಧಪಟ್ಟಂತೆ ರೈತರ ಸಮಸ್ಯೆಗಳನ್ನು ಬಗೆಹರಿಸಬಹುದು.
ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರೇ, ನೋಡ್ರಿ, ಈಗ ಗದಗ, ಹಾವೇರಿ, ಬೆಳಗಾವಿ, ಉತ್ತರ ಕನ್ನಡ ಮತ್ತೆ ಧಾರವಾಡ ಅಂತೂ ಸಹಸ. ಯಾಕಂದ್ರೆ ಇಲ್ಲಿ ಕೃಷಿ, ಹವಾಗುಣ, ಗಾಳಿ, ಮಳೆ, ಮಣ್ಣು, ನೀರು ಬಹಳ ಸಂಪನ್ಮೂಲಗಳು. ಈ ಹಣ್ಣುಗಳ ರಾಜನೆಂದೇ ಪ್ರಸಿದ್ಧ ಆಗಿರುವಂತಹ ಈ ವಿವಿಧ ಮಾವಿನ ಹಣ್ಣುಗಳ ಒಂದು ತಳಿಗಳ ಉತ್ಪಾದನೆಗೆ ಹೇಳಿ ಮಾಡಿಸ್ತಂತ. ವಿಶೇಷವಾಗಿ ಆಪೂಸ್ ಹಣ್ಣು ಧಾರವಾಡದ ಒಂದು ವಿಶೇಷ ಕೊಡುಗೆ. ಬಾದಾಮಿ, ಅಲ್ಫಾನ್ಸೋ ಮುಂತಾದ ಹೆಸರುಗಳನ್ನು ಕೂಡ ಹೇಳ್ತಾರೆ. ಆದ್ರೆ ಇದೇನಿದಲ್ಲ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಯೋಜನೆಯೊಳಗೆ ಧಾರವಾಡ ಜಿಲ್ಲೆಯ ಮಾವು ಬೆಳೆ ಆಯ್ಕೆಯಾಗಿರುವುದು ಬಹಳ ವಿಶೇಷ ಅವಕಾಶವಾಗಿದೆ.
ಕೇಂದ್ರ ಸರ್ಕಾರದ ಒಂದು ಯೋಜನೆ ಸರ್. ಯಾವುದೇ ಒಂದು ಭೌಗೋಳಿಕ ಕ್ಷೇತ್ರಕ್ಕೆ ಒಂದು ಬೆಳೆ ಸೂಕ್ತವಾಗಿತ್ತಂದ್ರೆ, ಕಂಪ್ಯಾಟಬಲ್ ಆಗಿತ್ತಂದ್ರೆ ಆ ಬೆಳೆಗೆ ಉತ್ತೇಜನ ಕೊಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ O D O P one district one product ಮಾಡಿದ್ರು. ಬೇರೆ ಬೇರೆ ಜಿಲ್ಲೆಗಳು ಬೇರೆ ಕ್ರಾಪ್. ಸುದೈವಶ ಧಾರವಾಡಗೆ ಮಾವು. ಇನ್ನು ಧಾರವಾಡ ಮಾವು ಬಗ್ಗೆ ಹೇಳಬೇಕಂದ್ರೆ ಅಲ್ಫಾನ್ಸೋ, ಆಪೂಸು, ಹಾಪೂಸು ಜನರಿಗೆಲ್ಲ ಗೊತ್ತಿದೆ, ರೈತರಿಗೆ ಗೊತ್ತಿದೆ ಮತ್ತು ಬಳಕೆದಾರರಿಗೆ ಗೊತ್ತಿದೆ. ಇದ್ರದ್ದು ವಿಶಿಷ್ಟತೆ ಅಂದ್ರೆ ಧಾರವಾಡದ ಏನ್ ನೆಲ ಇದೆ ಸರ್, ಇದು ಧಾರವಾಡ ಸುತ್ತಮುತ್ತಲು ತಾವು ಆಗಲೇ ಹೇಳಿದ ಜಿಲ್ಲೆಗಳ ಹೆಸರು ಆರು ಜಿಲ್ಲೆಗಳು. ಈ ಮಣ್ಣಿನ ಗುಣಧರ್ಮ ಇಷ್ಟು ಅದ್ಭುತ ಇಲ್ಲ, ಮಾವಿಗೆ ಹೇಳಿ ಮಾಡಿಸಿದೆ. So soil, water and agro climate, ಜಲ, ನೆಲ ಮತ್ತು ಇದೇನದ ಸರ್ ಕೃಷಿ ಹವಾಮಾನ, ಈ ಮಾವಿಗೆ ವಿಶೇಷವಾಗಿ ಅಲ್ಫಾನ್ಸುಗೆ ಹೇಳಿ ಮಾಡಿಸಂತಿರೋದ್ರಿಂದ ಇದು ಈ ಭಾಗದ ಜನರಿಗೆ ವಿಶೇಷವಾಗಿ ಧಾರವಾಡ ಜಿಲ್ಲೆಯ ಮಾವು ಬೆಳೆಗರಿಗೆ ಒಂದು ದೈವದತ್ತ ಒಂದು ಇದು ಅವಕಾಶ. ದುರ್ದೈವಶಾತ್ ಎರಡು ಪ್ರಮುಖ ಕಾರಣಗಳಿಂದಾಗಿ, ಒಂದನೇದ್ದು ಭೌತಿಕ ಸಮಸ್ಯೆ, ಇನ್ನೊಂದು ಆರ್ಥಿಕ ಸಮಸ್ಯೆ. ಭೌತಿಕವಾಗಿ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮತ್ತು ಸ್ಥಳೀಯ ಮಟ್ಟದಲ್ಲಿ ಏನು ಹವಾಮಾನ ವೈಪರೀತ್ಯ ಕಾಡ್ತದೆ ಸರ್, ಇದರಿಂದ ರೈತರು ಧೃತಿಗೆಟ್ಟಿದ್ದಾರೆ. ಅವ್ರಿಗೆ ಕಂಟ್ರೋಲ್ ಸಿಗಲ್ದು. ಮಳೆ ಯಾವಾಗ ಆಗ್ತದೋ, ಬೆಳೆ ಯಾವಾಗ ಬರ್ತದೋ, ಹೂವು ಯಾವಾಗ ಬಿಡ್ತದೋ, ಮತ್ತೆ ಮಳೆ ಯಾವಾಗ ಆಗ್ತದೋ, ಅದು ಸ್ಥಾನಪಲ್ಲಟ ಆಗಿಬಿಟ್ಟಿದೆ because of the climate change. ಹವಾಮಾನ ವೈಪರೀತ್ಯದಿಂದ ಬೆಳೆ ಚಕ್ರ, ಮಳೆ ಚಕ್ರ ಡಿಸ್ಟರ್ಬ್ ಆಗಿರೋದ್ರಿಂದ ಆ ಮಾವಿಗೂ ಕೂಡ ಅದು ಅನ್ವಯ ಆಗ್ತದೆ. ಇನ್ನು ಎರಡನೇ ದೊಡ್ಡ ಸವಾಲು ಅಂದ್ರೆ ಸರ್, ಧಾರವಾಡ ರೈತರು ಒಂದು ನಮ್ದು ಧಾರವಾಡ ಗೊತ್ತಲ್ಲ ತಮ್ದು ಒಂಥರ ಕಾನ್ಸರ್ವೇಟಿವ್ ಸೊಸೈಟಿ, ಸಸ್ಟೈನೇಬಲ್ ಫಾರ್ಮಿಂಗ್, ಸುಸ್ಥಿರ ಕೃಷಿ ಮಾಡಿಕೊಂಡು ಎಷ್ಟು ನಮ್ಮ ತಾತ ಹಚ್ಚಿದ್ದು, ನಮ್ಮ ಅಪ್ಪ ಹಚ್ಚಿದ್ದು ಗಿಡ ಅದಾವ್ರಿ, ಇಲ್ಲೇ ಮೇಂಟೈನ್ ಮಾಡಬೇಕು, ಇಲ್ಲೇ ಹಣ್ಣು ಹರಿಬೇಕು, ಅಡಿ ಹಾಕಬೇಕು, ಇಲ್ಲೇ ಲೋಕಲ್ ಮಾರಾಟ ಮಾಡಬೇಕು, ಒಂದು ಸಸ್ಟೈನೇಬಲ್ ವೇದಾಗಿದೆ. ಸೊ ಈಗ ಮಾರುಕಟ್ಟೆ ಚೇಂಜ್ ಆಗಿಬಿಟ್ಟಿದೆ ಸರ್.
ಹೌದ್ರಿ.
From Dharwad, Bengaluru, Mumbai, Calcutta, Delhi and even England,
ಅಂತಾರಾಷ್ಟ್ರೀಯ ಮಾರುಕಟ್ಟೆ ಕೂಡ ನಮಗೆ
ಆಗಿದೆ. They're all integrated, ಆ ಕಾರಣಕ್ಕೆ ಇವೆರಡೂ ದೊಡ್ಡ ಸವಾಲುಗಳು ರೈತರಿಗೆ.
ಲಭ್ಯ ಇದೆ.
ಮೊದಲನೇದಾಗಿ ಹವಾಮಾನ ವೈಪರೀತ್ಯ, ಎರಡನೇದು ಮಾರುಕಟ್ಟೆ. ಈ ಸವಾಲುಗಳನ್ನ ಸವಾಲಾಗಿ ತಗೊಂಡು ಬಗೆಹರಿಸಬೇಕಂತ ಹೇಳಿ ನಾವು ಈ ಮಾವು ಬೆಳೆಗಾರ ಬಳಗವನ್ನು ಕಟ್ಟಿದ್ವಿ. ಯಾಕೆ ಅಂದ್ರೆ ಬಳಗ ಯಾಕೆ ಕಟ್ಟಿದ್ವಿ ತಮ್ಗೆ ಗೊತ್ತಿದೆ, ಸಾಕಷ್ಟು ತಮಗೂ ಅನುಭವ ಇದೆ, ಚರ್ಚೆ ಮಾಡಿದಿರಿ.
ಏಕಾಂಗಿಯಾಗಿ ರೈತ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ವ್ಯವಸ್ಥೆಯಲ್ಲಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪ್ರಾಯೋಜಿತ ವ್ಯವಸ್ಥೆ ಇದೆ, ಅರ್ಥವ್ಯವಸ್ಥೆ. ಅದರಲ್ಲಿ ರೈತ ಏಕಾಂಗಿಯಾಗಿ ನಾನು ತುಂಬಾ ಇಂಟೆಲಿಜೆಂಟ್ ಇದ್ದೀನಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ದೊಂದು ಬಲವಾದ ನಂಬಿಕೆ ಏನಂದ್ರೆ ರೈತರು ಸಂಘಟನೆ ಆದ್ರೆ ಮಾತ್ರ ಅವರ ಕಲ್ಯಾಣವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ.
ಒಗ್ಗಟ್ಟಿನೆಲ್ಲ ಬಲವಿದೆ ಅಂತ. ಅದಕ್ಕೆ ಉತ್ಪಾದಕರ ಸಂಘಗಳು ಜಾಸ್ತಿ ಈಗ ಜನಪ್ರಿಯವಾಗ್ತಾ ಇದೆ. ಆಮೇಲೆ ಸಾಕಷ್ಟು ಇವತ್ತು ಮಾರುಕಟ್ಟೆಯಲ್ಲಿ ರೈತರು ಮೋಸ ಹೋಗೋದೇನು ಹೊಸದಲ್ಲ. ಕಷ್ಟಪಟ್ಟು ಬೆಳೆ ಬೆಳೀತಾರೆ, ಮಾರುಕಟ್ಟೆ ಮಾಡ್ಬೇಕಾದ್ರೆ ಅವ್ರಿಗೆ ಆರ್ಥಿಕ ಸಂಕಷ್ಟ ಬಂದು ಎದುರಾಗ್ತದೆ. ಅವಾಗ ವ್ಯಾಪಾರಗಾರರು ಅವರು ಅದನ್ನ ದುರುಪಯೋಗ ತೆಗೆದುಕೊಂಡು ತಾವು ಲಾಭ ಮಾಡ್ಕೋತಾರೆ, ರೈತರಿಗೆ ಆ ಲಾಭ ಮುಟ್ಟದಂಗೆ ನೋಡ್ಕೋತಾರೆ.
ಹೌದು ಹೌದು ಹೌದು
ಖಂಡಿತವಾಗಿ ನೋಡಿ, ಈ ಉತ್ಪಾದಕರ ಸಂಘ ಏನು ಅದಲ್ಲ, ಅದು ತಾವು ಮಾವು ಬೆಳೆಗಾರ ಬಳಗ ಕಟ್ಟಿದ್ರೆ ಅಂದ್ರೆ ಅದೊಂದು ಉತ್ಪಾದಕರ ಸಂಘನೇ ಅಂತ ಅನ್ಬೋದು.
ಹೌದು ಹೌದು
ಯಾಕಂದ್ರೆ ಏನು ಉತ್ತಮ ಉತ್ಕೃಷ್ಟ ಗುಣಮಟ್ಟದ ಒಂದು ಮಾವು ಬೆಳೆಯುವಂತದ್ದಾಗಿರ್ಬೋದು, ಬಳಕೆದಾರರಿಗೆ ಅತ್ಯುತ್ತಮ ಗುಣಮಟ್ಟದ ಒಂದು ಮಾವು ಸರಬರಾಜು ಮಾಡುವಂತದ್ದಿರ್ಬೋದು, ರೈತ ಬೆಳೆಗಾರರ ಮಾವಿನ ಆದಾಯ ಹೆಚ್ಚಿಸುವುದಿರ್ಬೋದು, ಮತ್ತೆ ಇನ್ನೊಂದು ಸಹಭಾಗಿತ್ವ ಬೆಳೆಗಾರರು ಮತ್ತು ಬಳಕೆದಾರರ ಸಹ, ಇದು ಬಹಳ ಅದ್ಭುತ ಮಾತು ಇದು.
ನಾವು ಅದಕ್ಕೆ ಬಾಂಧವ್ಯ ಅಂತ ಹೇಳ್ತೇವೆ ಸರ್. ಇದು ಬಿಸ್ನೆಸ್ ಅಲ್ಲ, ಇದು ಒಬ್ರಿಗೊಬ್ರು ಶೋಷಣೆ ಮಾಡೋದಲ್ಲ.
ಹಾ, ಹೌದು. ಯಾಕಂದ್ರೆ ಯಾವಾಗ್ಲೂ ಒಂದ್ ಹೇಳ್ತಾರಲ್ರಿ ನಮ್ಮ ಗ್ರಾಮೀಣ ಭಾಗದೊಳಗೆ, ರೊಕ್ಕ ಬೆಳೆಯುದಿಲ್ಲ ತಮ್ಮ ದೇಸಿ ಬೆಳಿತೈತೆ ಅಂತ ಹೇಳಿ, ಹೌದಲ್ರಿ?
ರೈತ ಬೆಳೆಗ ಯಾವುದು
ಹೀಗಾಗಿ ರೈತ ಮತ್ತು ಬಳಕೆದಾರರ ಮಧ್ಯೆ ಆ ಒಂದು ಅವಿನಾಭಾವ ಸಂಬಂಧವನ್ನು ಕಲ್ಪಿಸೋ ನಿಟ್ಟಿನೊಳಗೆ ಹ್ಮ್ ಖಂಡಿತ
ತಾವು ವಿಚಾರ ಮಾಡಿ ಸರ್, ಈ ಬೆಳೆಗಾರ ಇರೋದು ಯಾರ ಸಲುವಾಗಿ? ಬಳಕೆದಾರ ಸಲುವಾಗಿ. ಬಳಕೆದಾರ ಹಣ್ಣು ಯಾರಿಂದ ಸಿಗ್ತದೆ? ಬೆಳೆಗಾರರಿಂದ.
ಖಂಡಿತ
ಇವರಿಬ್ಬರಲ್ಲಿ ಒಂದು ಅವಿನಾಭಾವ ಸಂಬಂಧ ಬಾಂಧವ್ಯದ ಇದ್ರೆ ಅದು ಪರಸ್ಪರ ಶೋಷಣೆ ಆಗ್ತದೆ, ಪ್ರೀತಿ ಇರಲ್ಲ ಮತ್ತು ವಿನ್ ವಿನ್ ಸಿಚುವೇಶನ್, ಇಬ್ರು ಗೆದ್ದಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ ಇಬ್ರು ಅದು ಬೇಕ್ರಿ.
ಈ ನಮ್ಮ ಉದ್ದೇಶ ಕೂಡ ವಿನ್ ವಿನ್, ಇಬ್ರು ಗೆದಿಬೇಕು, ಬೆಳೆಗಾರ ಗೆದಿಬೇಕು, ಬಳಕೆದಾರರು ಗೆದಿಬೇಕು, ಅದು ನಮ್ಮ ಉದ್ದೇಶ.
ಹಾ ಹ್ಮ್ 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 ಈಗ ನೀವು ಸಾಕಷ್ಟು ನಾಲ್ಕು ವರ್ಷಗಳು ಇದರೊಳಗೆ ಉತ್ಪಾದನೆ ಮೇಲೆ ಒತ್ತು ಕೊಟ್ಟು ಅನೇಕ ಕ್ಷೇತ್ರ ಭೇಟಿ ಆಗಿರ್ಬೋದು, ವಿಚಾರ ಸಂಕಿರಣ ಆಗಿರ್ಬೋದು, ಪ್ರಾತ್ಯಕ್ಷಿಕೆ ಕಾರ್ಯಾಗಾರ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಿ. ಇದು ಬಹಳ, ಯಾಕಂದ್ರೆ ಇವತ್ತು ತರಬೇತಿ ಅನ್ನೋದು ಬಹಳ ಮುಖ್ಯ ಅದ. ನಾವು ಎಷ್ಟೋ ಕೃಷಿಕರ ಹೇಳ್ತೀವ್ರಿ, ನೀವು ಬರೀ ಕೃಷಿಕರ ಆಗೋದು ಬೇಡ, ಕೃಷಿ ಸಾಕ್ಷರರಾಗ್ರಿ. ಯಾವ ತರ ತಳಿ ಹಾಕಿದ್ರೆ ಚಲೋ ಆಗ್ತದೆ, ಯಾವುದು ತಂತ್ರಜ್ಞರ ಸಹಾಯ ತಗೊಳ್ಳಿ, ಯಾವ ರೀತಿ ಔಷಧವನ್ನು ಸಿಂಪಡಿಸಿದ್ರೆ ನಿಮಗೆ ಅಂದ್ರೆ ಸಾವಯವ ಅಂಶವನ್ನು ಹಾಕೊಂಡ್ರೆ ಹೆಂಗಾಗುತ್ತೆ, ಮಣ್ಣಿನ ಗುಣಮಟ್ಟವನ್ನು ಹೆಂಗ್ ಕಾಪಾಡ್ಕೊಳ್ಬೇಕು, ನೀರ್ ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ರಿ, ಇವೆಲ್ಲ ಮಾಹಿತಿಯನ್ನು ತಂತ್ರಜ್ಞರಿಂದ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ನಾವು ಸಾಕ್ಷರ ಆಗ್ತೀವಿ.
ಹೌದು ಹೌದು.
ಎರಡ್ ಮೂರು ವರ್ಷ ನಾವು ಮಾಡಿದ್ರೆ ಮುಂದೆ ನಾವೇ ಯಶಸ್ವಿ ಆಗ್ತೀವಿ.
ನಮಗೂ ಕೂಡ ಅದೇ ಸ್ಟಾರ್ಟಿಂಗ್ ಪಾಯಿಂಟ್.
ಹ್ಮ್ ಹ್ಮ್
ಅಂದ್ರೆ ನಾವು ವಾಲ್ಮಿ ಡೈರೆಕ್ಟರ್ ಆಗಿದ್ದಾಗ ನಾನು ಕೆಲವೊಂದು ಸ್ನೇಹಿತರು ಬಂದು, ನೀವು ರೈತರನ್ನ ಸಂಘಟನೆ ಮಾಡ್ತೀರಿ, ನಮ್ಮ ಮಾವು ಬೆಳೆಗಾರನ ಒಂದು ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಶ್ರೀ ಸುರೇಶ್ ಕುಲಕರ್ಣಿ ಅಂತ ಹೇಳಿ ನಮ್ಮ ಸಹೋದ್ಯೋಗಿಗಳು ಅವ್ರು ಹೇಳಿದಾಗ ನಾವು ಅಲ್ಲಿ ಹೋಗಿ ಅದನ್ನ ಸಂಘಟನೆ ಮಾಡಿದೆವು.
ಹ್ಮ್ ಹ್ಮ್ ಹ್ಞೂ ರೀ.
ತಾವು ಆಗಲೇ ಕೇಳಿದಂತ ಪ್ರಶ್ನೆ ಏನಂದ್ರೆ, ಈ ಕೃಷಿ ಸಾಕ್ಷರತೆ ಅಂದ್ರೆ ಬಹಳ ಮಹತ್ವ ಅದ.
ಹ್ಮ್ ಹ್ಮ್ ಹ್ಮ್
ಅವರು ಕೃಷಿಕರು ಹೌದು, ನೂರಾರು ವರ್ಷಗಳಿಂದ ಅಜ್ಜ ಮುತ್ತಜ್ಜರಿಂದ ಉತ್ಪಾದನೆ ಮಾಡ್ಕೋತಿದ್ದಾರೆ. ಆಧುನಿಕ ಬದಲಾವಣೆಗಳು ಏನಾಗ್ತದೋ, ಕ್ರಿಯೇಟಿವ್ ಚೇಂಜಸ್ ಅಂತ ಏನ್ ಹೇಳ್ತೇವೆ, ಆವಿಷ್ಕಾರಗಳಾಗ್ತವ, ಅದು ರೈತರಿಗೆ ಮುಟ್ತಾ ಇಲ್ಲ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ನಾವು ಸಭೆ ಮಾಡಿದಾಗ ಇಲ್ಲಿ ಸನ್ಮಾನ್ಯ ಸುಭಾಷ್ ಆಕಳವಾಡಿ ಅವರು ನಮ್ಮ ಅಧ್ಯಕ್ಷರೀಗ ಅವರು, ಅದೇ ರೀತಿ ಶ್ರೀ ಪ್ರಮೋದ್ ಗಾಂವ್ಕರ್ ಅವರು ನಮ್ಮ ಉಪಾಧ್ಯಕ್ಷ, ಎಲ್ಲ ಒಳ್ಳೆ ಒಳ್ಳೆ ಮುಖಂಡರು, ಸುರೇಶ್ ಕುಲಕರ್ಣಿ ಅವರು.
ಹ್ಮ್ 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 ಗಾಂವ್ಕರ್ ಅವರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಹ್ಮ್ ಸೆಕ್ರೆಟರಿ ಇದ್ದಾರೆ.
ನಾವೆಲ್ಲರೂ ಪ್ರಥಮ ಬಾರಿಗೆ ಇಲ್ಲಿ ಧಾರವಾಡ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲಿ ಸಭೆ ಮಾಡಿದಾಗ ಅವರು ರೈತರು ಎತ್ತಿದ ಮುಖ್ಯ ಪ್ರಶ್ನೆ, ಸರ್ ನಮಗೆ ದೈವದತ್ತವಾಗಿ ಮ್ಯಾಂಗೋ ಇದೆ, ಆದ್ರೆ ಮಾವಿನ ಉತ್ಪಾದನೆ ತಂತ್ರಜ್ಞಾನ ಕೊರತೆ ಇದೆ, ಯಾರೂ ನಮ್ಗೆ ಗೈಡ್ ಮಾಡ್ತಾ ಇಲ್ಲ, ಸಾಕ್ಷರತೆಯನ್ನು ಒದಗಿಸ್ತಾ ಇಲ್ಲ, ನಾವು ದುಡ್ಡು ಖರ್ಚು ಮಾಡ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಅದಕ್ಕೆ ನಮ್ಗೆ ಕೆಪಾಸಿಟಿ ಬಿಲ್ಡಿಂಗ್, ರೈತರ ತಾಂತ್ರಿಕ ಜ್ಞಾನ ಅಭಿವೃದ್ಧಿ ಬಹಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗ್ ಮಾಡಿದ್ವಿ.
ಹ್ಮ್
ಅವಾಗ ಒಂದು ಚಾಲೆಂಜ್ ಬಂತು, ಹೆಂಗ್ ಮಾಡೋದು, ನಮ್ಗೆ ಯಾರು ಗೈಡ್ ಮಾಡಲ್ಲ, ಪ್ರೊಫೆಸರ್ಸು ಸೈಂಟಿಸ್ಟ್ ಅನ್ನಂತ ಒಂದು ಸುಳ್ಳು ಅಪವಾದನೆ ಇತ್ತು. ನಾನು ನಮ್ಮ ರೈತ ಬಂಧುಗಳು ಹೇಳಿದೆ, ನೀವು ರೆಡಿ ಆಗ್ರಿ, ಸಿದ್ಧ ಆಗ್ರಿ, ಸಂಘಟನೆ ಸಂಘಟನಾತ್ಮಕ ನಂಬ್ರಿ ತಾವು ದಯವಿಟ್ಟು.
ಹ್ಮ್ ಹ್ಮ್ ಹ್ಮ್
ಆ ವಿಜ್ಞಾನಿಗಳೆಲ್ಲರೂ ನಮ್ಮ ತೋಟಕ್ಕೆ ಬಂದರು.
ಅದ್ಭುತ. ಹಾ ಹಾ
ಈ ಬಳಗದ ನಮ್ಮ ಸಾಧನೆ ಏನಂದ್ರೆ ರೈತರನ್ನ ಮತ್ತು ವಿಜ್ಞಾನಿಗಳ ಒಂದು ವೇದಿಕೆಗೆ ತಂದೆವು.
ಅಲ್ಲಿ ಸಹಭಾಗಿತ್ವ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ.
ಎಸ್, ಅಲ್ಲಿ ಕೂಡ ರೈತರ ಕೊರತೆ ಮೂಲಭೂತ, ಇನ್ನೂ ಸಾಕಷ್ಟು ಕೊರತೆಗಳು ಆ ಮಾತು ಬೇರೆ, ಮೂಲಭೂತ ಕೊರತೆ ನಮಗೆ ಜ್ಞಾನ ಇಲ್ಲ, ಆಧುನಿಕ ಉತ್ಪಾದನಾ ತಂತ್ರಜ್ಞಾನ ಜ್ಞಾನ ಇಲ್ಲ, ಅದು ನಮ್ಗೆ ಕೊಡಸ್ರಿ ಅಂತ ಹೇಳಿದಾಗ ಎಲ್ಲಾ ವಿಜ್ಞಾನಿಗಳು ಸಹೃದಯತೆಯಿಂದ ಬಂದು ಅದ್ರ ಬಗ್ಗೆ ನಾವು ರಿಯಲಿ ಅಪ್ರಿಷಿಯೇಟ್ ಮಾಡ್ತೀವಿ.
ಖಂಡಿತ. ಹಾ ಹ್ಮ್
ಅವರು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಾಗಿರ್ಬೋದು, ತೋಟಗಾರಿಕೆ ವಿಶ್ವವಿದ್ಯಾಲಯ, ವಿಶೇಷವಾಗಿ ಕುಂಬಾಪುರ ಫಾರ್ಮ್ನವರಾಗಿರ್ಬೋದು, ಎಲ್ಲರೂ ಬಂದು ನಮಗೆ ನಮ್ಮ ಮನೆಗಳಿಗೆ, ನಮ್ಮ ತೋಟಗಳಿಗೆ, ನಮ್ಮ ಸಭೆಗಳಿಗೆ ಬಂದು ತಂತ್ರಜ್ಞಾನ ಒದಗಿಸಿದ್ರು.
ಸಂತೋಷ ಹ್ಮ್
ಅದು ಬಹಳ ಅಭಿನಂದನಾ ಕಾರ್ಯ ಅವರು ಮಾಡಿದ್ದು.
ನೋಡ್ರಿ, ಈಗ ತಂತ್ರಜ್ಞರು ಬಂದು ಗೆಲ್ಲು ಗೆಲ್ಲು ಅಂದ್ರೆ ವಿನ್ ವಿನ್ ಸಿಚುವೇಶನ್ ಇದೆ. ತಂತ್ರಜ್ಞರು ಬಂದು ತಮ್ಮ ಒಂದು ಸಂಶೋಧನೆ ಅಲ್ಲಿ ಕಾರ್ಯಗತ ಆಗೋದನ್ನು ನೋಡ್ತಾರೆ.
ಸ್ವ ಇಚ್ಛೆಯಿಂದ ಅತ್ಯಂತ ಸಂತೋಷದಿಂದ ಮಾಹಿತಿ ಕೊಡ್ತಾರೆ.
ಆಮೇಲೆ ರೈತ ಬಾಂಧವರಿಗೆ ತಮ್ಮ ಒಂದು ಅಭಿವೃದ್ಧಿಯಾಗಿ ತಂತ್ರಾಂಶದಲ್ಲಿ ಅಭಿವೃದ್ಧಿ ಹೊಂದಿ ವೈಜ್ಞಾನಿಕವಾಗಿ ಅತ್ಯುತ್ತಮ ರೋಗ ನಿರೋಧಕ ಅತ್ಯುತ್ತಮ ಗುಣಮಟ್ಟದ ಹಣ್ಣುಗಳನ್ನು ಬೆಳೆಯುವಂತ ಅವಕಾಶ ರೈತರಿಗೆ ಸಿಗ್ತದೆ.
ಎಸ್, ಹೌದು.
ಎರಡಕ್ಕೂ ಲಾಭ ಇದೆ. ಈಗ ತಾವು ಒಂದು ಸಭೆ ಮಾಡ್ತಾ ಇದ್ರಿ, ಮಾವು ಬೆಳೆಗಾರರ ಬಳಗದ ಒಂದು ಸಮಾರಂಭ ಮಾಡ್ತಾ ಇದ್ದೀರಿ.
ನಮ್ದು ಎರಡನೇ ಕೊರತೆ, ನಮ್ ಒಂದನೇ ಸರ್ ನಾನು ಆಗಲೇ ಹೇಳ್ತಾ ತಂತ್ರಜ್ಞಾನ ಕೊರತೆ ಸಮಸ್ಯೆ ಇತ್ತು, ಬಹುಶಃ ಅದನ್ನು ನೀಗಿಸಿದೆವು.
ಹ್ಮ್
ಇನ್ನೂ ಸವಾಲುಗಳದು ಅದನ್ನ ನಾವು ಬೆಂಗಳೂರಿನ Indian Institute of Horticulture Research, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಅದು ಚಾಲೆಂಜ್ ಇಟ್ಟಿದ್ದೇವೆ ನಾವು.
ಹ್ಮ್
ಇನ್ನು ಕ್ಲೈಮೇಟ್ ರಿಲೇಟೆಡ್ ಸಮಸ್ಯೆಗಳು ಏನದ ಬಗೆಹರಿಸುತ್ತೆ, ಇದು ಟೆಕ್ನಾಲಜಿ.
ಹ್ಮ್ ಹ್ಮ್
ಎರಡನೇದು ರೈತರಿಗೆ ತಮಗೂ ಗೊತ್ತಿದೆ, ಪರಿಕರಗಳು ಅಥವಾ ಇನ್ಪುಟ್ ಸಮಸ್ಯೆ ಬಹಳ ಇದೆ ಸರ್.
ಹ್ಮ್
ಉದಾಹರಣೆ ಕೆಲಗೇರಿ ತೋಳ್ರಿ, ಅವ್ರು ಏನೋ ತಿಪ್ಪಿ ಗೊಬ್ಬರ ಹಾಕ್ತಿದ್ರು ಬೆಳೀತಿದ್ರು ಅಷ್ಟೇ.
ಹ್ಮ್ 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 ಹ್ಮ್
ಇವತ್ತು ರೋಗ ರುಜಿನಗಳು ಹೆಚ್ಚಾಗ್ಯಾವೆ, ಹವಾಮಾನ ವೈಪರೀತ್ಯದಿಂದ ಅನೇಕ ಸಮಸ್ಯೆಗಳು ಬಂದಿರೋದ್ರಿಂದ ನಮಗೆ ಆಧುನಿಕ ಪರಿಕರಗಳು ಬೇಕು, ಆಧುನಿಕ ಇನ್ಪುಟ್ಸ್ ಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ಎರಡನೇದು ದೊಡ್ಡ ಸಾಧನೆ ನಮ್ಮ ಬಳಗದಂದ್ರೆ, ನಮ್ಮ ಬಳಗದ ಸದಸ್ಯರಿಗೆ ಸುಮಾರು ಒಂದು ಮುನ್ನೂರು ಜನ, ಅವರಿಗೆ ಏನೇನು ಪರಿಕರಗಳು ಬೇಕು. ಉದಾಹರಣೆಗೆ ಅವರಿಗೆ ಬೇವಿನ ಎಣ್ಣೆ ಬೇಕು, ಬೇವಿನ ಗೊಬ್ಬರ ಬೇಕು, ಅಥವಾ ಸುಣ್ಣ ಬೇಕು, ಅಥವಾ ಈ ಹಣ್ಣಿನ ಹುಳು ಏನಿದೆ ಫ್ರೂಟ್ ಫ್ಲೈ ಅದನ್ನು ಕಂಟ್ರೋಲ್ ಮಾಡಕ್ಕೆ ಮಿಥಾಲಿಜನಾಲ್ ಬೇಕು.
ಹ್ಮ್
ಇವೆಲ್ಲ ನಮ್ಮ ಹಳ್ಳಿ ಜನರಿಗೆ ಸಾಮಾನ್ಯ ಗೊತ್ತಿರಲಿಲ್ಲ.
ಹ್ಮ್
ನಾವೇನ್ ಮಾಡಿದೆವು, ಕಲೆಕ್ಟಿವ್ ಆಗಿ ಬಳಗದಿಂದ ಖರೀದಿ ಮಾಡಿ ಯಾರ್ಯಾರು ಇಂಡೆಂಟ್ ಕೊಡ್ತಾರೆ ಆ ರೈತರಿಗೆ ಹಂಚುವಂತ ಕೆಲಸ ಪ್ರಾರಂಭ ಮಾಡಿದೆವು.
ಹ್ಮ್
ಅಗದಿ ಬಹಳ ಸರಳವಾಗಿ ಮತ್ತು ಸ್ವಲ್ಪ ಬೆಲೆಯಲ್ಲಿ ರೈತರ ಲಾಭವಾಗೋ ರೀತಿಯಲ್ಲಿ ಮಾಡಿದೆವು.
ಹ್ಮ್
ಅವರಿಗೆ ಟೈಮ್ ಸರಿ ಸಮಯಕ್ಕೆ ಅನುಸಾರವಾಗಿ ಅವರಿಗೆ ಪರಿಕರಗಳು ಸಿಕ್ಕು, ಸಂಘಕ್ಕೂ ಕೂಡ ಸ್ವಲ್ಪ ಲಾಭ ಆಯಿತು. ಇದು ಎರಡನೇ ವಿಷಯ ಸಾಧನೆ ನಾವು ಮಾಡಿದ್ದು ಸರ್.
ಬಹಳ ಸಂತೋಷ. ಹ್ಮ್ ನೋಡ್ರಿ, ಈಗ ಸದ್ಯಕ್ಕೆ ನೀವು ರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಾಗಾರ ಮಾಡ್ತಾ ಇದ್ದೀರಿ, ಅಕ್ಟೋಬರ್ ಇಪ್ಪತ್ತೈದು ಇಪ್ಪತ್ತಾರು.
ಎಸ್ ಸರ್, ಹೌದು.
ಇಪ್ಪತ್ತೈದು ಅಂದ್ರೆ ಶನಿವಾರ ಮತ್ತು ರವಿವಾರ ಮಾಡ್ತಾ ಇದ್ದೀರಿ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ಸಭಾಭವನದೊಳಗೆ, ಹೌದಲ್ರಿ?
ರವಿವಾರ ಹೌದು. ಹ್ಮ್ ಹಾ ಸರ್, ಈ ಕಾರ್ಯಾಗಾರಕ್ಕೆ ಸಂಘ
ಆಲೂರು ವೆಂಕಟರಾವ್ ಅವ್ರ ಹೆಸರು ಕೇಳದೇ ಇದ್ದವರಿಲ್ಲ. ಆ ಒಂದು ಸಭಾಭವನದೊಳಗೆ ಸಾಕಷ್ಟು ಸಂಗೀತ ಕಾರ್ಯಕ್ರಮಗಳು ನಡೀತಾವೆ.
ಹೌದು
ತಮ್ಮದು ಆಗ್ತಾ ಇರೋದು ಬಹಳ ವಿಶೇಷ. ಇದ್ರೊಳಗೆ ಏನೇನು ವಿಚಾರ ಇಟ್ಕೊಂಡು ತಾವು ನೋಡಿದ್ರಿ, ವಿಲಾಸರಾವ್ ಶಿಂದೆ ಕರಿತಾ ಇದ್ದಾರೆ, ನಿಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ.
ಹಾ ಸರಿ, ಕಾರ್ಯಾಗಾರ ಬಗ್ಗೆ
ಇವತ್ತ ಇದ್ರೊಳಗ ಸಹ್ಯಾದ್ರಿ ಫಾರ್ಮ್ ಅಂತ ಹೇಳಿ ನಾಸಿಕದೊಳಗೆ ತುಂಬಾ ಯಶಸ್ವಿಯಾಗಿ ಅವರು ಒಬ್ಬ ತಾವೇ ಚೇರ್ಮನ್ ಎಂ ಡಿ ಆಗಿ ಬಹಳ ಅವರನ್ನು ತಾವು ಕರಿತಾ ಇದ್ದೀರಿ.
ಮಾಡಿದ್ದಾರೆ, ಅವ್ರ ಬಗ್ಗೆ ಹೇಳ್ತೀನಿ ಸರ್ ಅವ್ರ ಬಗ್ಗೆ.
ಅಂದ್ರೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಮ್ಯಾಂಗೋ ಪ್ರಾಡಕ್ಟ್ ಅನ್ನ ಮತ್ತೆ ಎಕ್ಸ್ಪೋರ್ಟ್ ಪ್ರೊಸೀಜರ್ಸ್ ಅನ್ನ ಅವೆಲ್ಲ ನೀವು ಅದ್ರಿಗೆ ಹೇಳ್ತಾ ಇದ್ದೀರಿ.
ಕಾರ್ಯಾಗಾರದ
ಅಂದ್ರೆ ಒಟ್ಟಾರೆ ಈ ಕಾರ್ಯಾಗಾರ ಹೇಗೆ ನಮ್ಮ ರೈತ ಬಾಂಧವರಿಗೆ ಮತ್ತೆ ಮುಂದೆ ರೈತರ ಆಗ್ಬೇಕು ಅನ್ನೋರಿಗೆ ಹೆಂಗೆ ಒಂದು ಸಹಕಾರಿ ಆಗ್ತದೆ?
ಎಸ್ ಈ ಕಾರ್ಯಾಗಾರದ ಸಿದ್ಧತೆ ಕುರಿತು ಆಮೇಲೆ ಮಾತಾಡ್ತೀನಿ. ಅದಕ್ಕಿಂತ ಪೂರ್ವಭಾವಿಯಾಗಿ ಎರಡು ವಿಷಯ ತಮ್ಮ ಕೂಡ ಹಂಚ್ಕೋಬೇಕು. ಮೊದಲನೇದು ನಾನು ಹೇಳಿದೆ ಆಧುನಿಕ ತಂತ್ರಜ್ಞಾನ ಮಾವು ಬೆಳೆಗೆ ಬೇಕಾಗಿದ್ದು, ಎರಡನೇದ್ದು ಪರಿಕರಗಳ ಸರಬರಾಜು. ಇವೆರಡೂ ಮೋಸ್ಟ್ಲಿ ನಾನು ಸ್ವಲ್ಪ ಮಟ್ಟಿಗೆ ಸಮಾಧಾನಕರ ರೀತಿಯಲ್ಲಿ ನಾವು ಬಗೆಹರಿಸಿದ್ವಿ. ಮೂರನೇದ್ದು ಬಹಳ ಚಾಲೆಂಜಿಂಗ್ ಮಾರುಕಟ್ಟೆ.
ಹ್ಮ್
ನಾವು ಹಣ್ಣು ಬೆಳಿತೇವೆ ಸರ್, ಮಾರಾಟ ಆಗಲ್ಲ. ನಾವು ಬೇರೆ ರಾಜ್ಯದ ಖರೀದಿದಾರರು ಬಂದು ಚೀಪ್ ರೇಟಲ್ಲಿ ತಗೊಂಡು ಹೋಗ್ತಾರೆ, ಅತಿ ಕಡಿಮೆ ಬೆಲೆಯಲ್ಲಿ ತಗೊಂಡು ಹೋಗ್ತಾರೆ ಸರ್. ಅದು ಒಂಥರ ಶೋಷಣೆ ಇದೆ. ರೈತ, ಇಡೀ ನಾಡಿನ ಎಲ್ಲ ರೈತ ಬಾಂಧವರು ಇದನ್ನ ಅರ್ಥ ಮಾಡ್ಕೋಬೇಕು.
ಶೋಷಣೆ
ನಿಮ್ಮ ಶೋಷಣೆ ಆಗ್ತಾ ಇದೆ, ಅದರಿಂದ ಹೊರಗೆ ಬರಬೇಕು.
ಮಾವು ಅಷ್ಟೇ ಅಲ್ಲ, ಪ್ರತಿ ಬೆಳೆಯಲ್ಲೂ ಆಗ್ತಾ ಇದೆ.
ಎಲ್ಲರೆಲ್ಲ ಆಗ್ತದೆ. ನಾವು ನಮ್ಗೆ ಈಗ ಈ ಬೆಳೆಗೆ ಸಂಬಂಧಪಟ್ಟ ಮಾತಾಡಿದ್ರೆ ಬಹಳಷ್ಟು ಚೋಳಿನ ಸಾಹೇಬ್ರೆ ತಮ್ಗೆ ಆಶ್ಚರ್ಯ ಆಗ್ಬೋದು. ಇವತ್ತೇನು ಮಹಾರಾಷ್ಟ್ರದ ಕೆಲವೊಂದು ಭಾಗಗಳಲ್ಲಿ, ಕರ್ನಾಟಕ ಇತರ ಭಾಗಗಳಲ್ಲಿ ಏನು ಆಪೂಸತಿ ಏನ್ ಮಾಡ್ತಾರೆ, ಅವ್ರ ಲೋಕಲ್ ಸ್ಥಳೀಯ ಹೆಸರು ಇಟ್ಕೊಂಡ್ರು ಮೂಲತಃ ಧಾರವಾಡ ಬೆಳೆ. ನಮ್ಮ ಧಾರವಾಡ ಜಿಲ್ಲೆ ಸುತ್ತಮುತ್ತ ಎಲ್ಲಾ ರೈತ ಬಾಂಧವರು ನೆನ್ಪಿಟ್ಕೋಬೇಕು, ತಮಗೇನು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಮತ್ತು ಬೇರೆ ರಾಜ್ಯಗಳ, ವಿಶೇಷವಾಗಿ ಮಹಾರಾಷ್ಟ್ರದ ಬೇರೆ ಜಿಲ್ಲೆಗಳಲ್ಲಿ ಸಿಗ್ತದೆ ಆ ಹಣ್ಣು ಮೂಲತಃ ಧಾರವಾಡದ್ದು.
ಹ್ಮ್
ಧಾರವಾಡದ ಅಕ್ಕಪಕ್ಕನ ಹಣ್ಣುಗಳಿಗೆ ಅವರು ಬ್ರ್ಯಾಂಡ್ ಕೊಟ್ಟು ಅದನ್ನ ಆಪೂಸತ್ ಮಾರಾಟ ಮಾಡ್ತಾರೆ. ಇದರಿಂದ ನಾವು ಹೊರಗೆ ಬರ್ಬೇಕಾಗಿದೆ, ನಮ್ಮ ಹಣ್ಣನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು.
ನಮ್ಮ ಹಣ್ಣು ತಗೊಂಡೋಗಿ ತಮ್ಮ ಹೆಸರು ಇಟ್ಕೋತಾರೆ.
ಇಷ್ಟು ಹೇಳಿ ಮಾರಾಟ ಒಂದು ಬಹಳ ಮುಖ್ಯ ಸವಾಲಾಗಿರೋದ್ರಿಂದ ಸರ್, ನಾವು ಅನೇಕ ಮಾರಾಟ ವಿಧಾನಗಳನ್ನ ಪರಿಷ್ಕರಣೆ ಮಾಡಿ ಚಿಂತನೆ ಮಾಡಿ, ನಾನು basically agriculture economics and agriculture marketing ಕಲ್ಸ್ ಸ್ವಲ್ಪ ಇತ್ತು, ಅಲ್ಲಿ ಥಿಯರಾಟಿಕಲ್ ಇತ್ತು, ಅದನ್ನು ಹೆಂಗೆ ಅಪ್ಲೈ ಮಾಡೋದ್ರ ಬಗ್ಗೆ ವಿಚಾರ ಮಾಡಿ ಹಿರಿಯರ ಕಡೆಯಿಂದ ಮಾರ್ಗದರ್ಶನ ತಗೊಂಡು ಸರ್ ನಾವು ಒಂದು ಏನ್ ಮಾಡಿದೆವು ಅಂದ್ರೆ ನೇರ ಮಾರಾಟ, directly from producers to consumers, ಬೆಳೆಗಾರರಿಂದ ಬಳಕೆದಾರ ಅಂತ ಹೇಳಿ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಪ್ರಸ್ತಾವನೆ ಇಟ್ಟಾಗ ಕೆಲವರು ಅಷ್ಟೊಂದು ಆಸಕ್ತರಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವಾಗ ನಾವು ಯಶಸ್ವಿಯಾಗಿ ಮಾರಾಟ ಮಾಡಿದೆವು, ಉದಾಹರಣೆಗೆ ಈ ಕಿತ್ತೂರ್ ಹತ್ರ ಬೈಲೂರ್ ಹತ್ರ ಒಬ್ಬರು ರೈತರು ಬಾಳಾಸಾಹೇಬ್ ದೇಶಪಾಂಡೆ ಅವರು ಬೇರೆ ರಾಜ್ಯದವರಿಗೆ ಮಾರಾಟ ಮಾಡ್ತಿದ್ರು ನರೇಂದ್ರ ಕ್ರಾಸ್ ಅಲ್ಲಿ ಅಲ್ಲಿ ಹೋಗಿ ಹತ್ತು ಎಕರೆ ಬೆಳೆಗೆ ಅರವತ್ತು ಸಾವಿರ ರೂಪಾಯಿ ಬರ್ತಿತ್ತು.
ಹ್ಮ್ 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 ಹ್ಮ್
ನಮ್ಮ ಬಳಗದ ನೇರ ಮಾರಾಟ ಪ್ರಾರಂಭ ನಂತರ ಅವರು ಒಳ್ಳೆ ರೈತರವರು ಬಾಳಾಸಾಹೇಬ್ ಇಲ್ಲಿ ನಮ್ಮ ಜೊತೆ ಸೇರ್ಕೊಂಡು ಮಾಡಿದ್ರೆ ಐದು ಲಕ್ಷ ಲಾಭ ಆಯ್ತು, ನಿವ್ವಳ ಲಾಭ.
ಹ್ಮ್ ಓ ನೋಡ್ರಿ
ಅದು ಪೇಪರಲ್ಲಿ ಕೂಡ ಬಂತು, ತಾವು ಗಮನಿಸಿರ್ಬೋದು.
ನೋಡಿ, ಇದರಿಂದ ಒಗ್ಗಟ್ಟಿನ ಬಲವಿದೆ ಅನ್ನೋದು ಇದಕ್ಕೆ. ಅಂದ್ರೆ ನಾವು ಮಾಹಿತಿ ಮಾಡ್ಕೊಳ್ಬೇಕು, ನಮಗ್ ಆಗ್ತಿರೋ ಶೋಷಣೆ ನಾವು ಅರ್ಥ ಮಾಡ್ಕೊಳ್ಬೇಕು.
ಹಾ ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನೇರ ಮಾರಾಟ thanks to Gandhi Shanti Pratishthan ಅವ್ರು ನಮ್ಗೆ ಫ್ರೀ ಕೊಟ್ಟರು, ಒಳ್ಳೆ ಪುಣ್ಯದ ಕೆಲಸ ಮಾಡ್ತೀರಿ ಮಾರಾಟ ಮಾಡಿ ಅಂತ ಹೇಳಿ ನಮ್ಗೆ ಸಂಜು ಕುಲಕರ್ಣಿ ಅವರು ಮತ್ತು ನಮ್ಮ ಬಸವಪ್ರಭು ಅವರು ಕೊಟ್ಟರು.
ಹ್ಮ್ ಹ್ಮ್
ಅಲ್ಲಿ ಮಾರಾಟ ಮಾಡಿದೆ ಸರ್, ರೈತರು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ದು ವಿಷ ಮುಕ್ತವಾದಂತ ಬೆಳೆ ಮತ್ತು ಸ್ವಂತ ರೈತರೇ ನೇರವಾಗಿ ಮಾರಾಟ ಮಾಡೋದು. ನಾನು ಕೂಡ ನಿಂತು ಮತ್ತೆ ಮಾರಾಟ ಮಾಡಿದ್ದೀನಿ. ಅದರಿಂದ ಅಟ್ರಾಕ್ಟ್ ಆಗಿ ಆಮೇಲೆ ನಾವು ಪಾಂಪ್ಲೆಟ್ಸ್ ಮಾಡಿದೆವು, ಬ್ರೋಷರ್ಸ್ ಮಾಡಿದೆವು, ಲೋಗೋ ಮಾಡಿದೆವು, ಬಾಕ್ಸ್ ಮಾಡಿದೆವು, ಪ್ರಚಾರ ಮಾಡಿ ಹಂತ ಹಂತ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಬೆಳೀತು. ಇದು ಇಲ್ಲಿ ನೇರ ಮಾರಾಟದಲ್ಲಿ ನಾವು ಯಶಸ್ಸನ್ನು ಕಂಡಿನ ನನಗನ್ನಿಸ್ತದೆ. ಇನ್ನು ಬಹಳಷ್ಟು ಬೆಳಿಬೇಕಿದು. ಏನಾದರೂ ಮಾಡಿ ನಾವು ರಫ್ತು ಮಾಡ್ಬೇಕನ್ನೋದು ಒಂದು ಸವಾಲ್ ನಮ್ಗಿತ್ತು. ಆ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಅಲ್ಲಿ ನಾವು ರಫ್ತು ಕೂಡ ಮಾಡಿದೆ. Fortunately first time from Sing from Singapore ಕಳಿಸ್ತೇವೆ.
Singapore
ನಮಗದು I opener ಆಯ್ತು. ಅದಕ್ಕೆ ಈಗ ರಫ್ತು ಮಾಡಿಸಲು ನಾವು ವಿಶೇಷ ತರಬೇತಿ ಕೂಡ ಅಂತ ಹೇಳಿ ನಮ್ಮ ರೈತರಿಗೆ ಇದೇ ಅಕ್ಟೋಬರ್.
ಮುಖ್ಯವಾಗಿ ಇನ್ನೊಂದು, ನಮ್ಮ ಸಾವಯವ ಹಣ್ಣು ಹೊರಗಡೆ ಹೋಗ್ತದ, ನಮ್ಮ ದೇಶದ ಒಂದು ಹೆಸರು ಬರ್ತದೆ.
ಅದ್ರ ಬಗ್ಗೆ ನಾವು ಸಾಕಷ್ಟು ಸಂಶೋಧನೆ ಮಾಡಿದೇವ್ರಿ. ನಿನ್ನೆ ನಾನು ಸಿಂಗಾಪುರ್ಗೆ ಮಾತಾಡಿದೆ, ರಾತ್ರಿ ನಿನ್ನೆ ರಾತ್ರಿ ಇಂಗ್ಲೆಂಡ್ ಕೂಡ ಮಾತಾಡಿದೆ. ಅವ್ರು ಹೇಳಿದ್ರು ದಕ್ಷಿಣ ಭಾರತದ ಆಪೂಸು ಮತ್ತಿನ ಬಾದಾಮಿ ಹಣ್ಣದಲ್ಲ, ಅವ್ರು ಬಹಳ ವಿಶಿಷ್ಟ ಆಗಿದೆ, ನಮ್ಮಲ್ಲಿ ಬಹಳಷ್ಟು ಬೇಡಿಕೆ ಇದೆ, ದಯವಿಟ್ಟು ನಾವು ವ್ಯವಹಾರ ಮಾಡೋಣ, ಉತ್ತಮ ಗುಣಮಟ್ಟದ ಹಣ್ಣನ್ನು ನೀವು ನಮ್ಗೆ ಸರಬರಾಜು ಮಾಡ್ರಿ, ಬೆಲೆ ಒದಗಿಸಿಕೊಡೋದು ನಮ್ದು ಅಂತ ಹೇಳಿ ಅವ್ರು ಆಶ್ವಾಸನೆ ಕೊಟ್ಟಾರಿ. ಹೋದ ವರ್ಷದ ಅನುಭವದ ಆಧಾರ ಮೇಲೆ ಈ ವರ್ಷ ಮಾಡಬೇಕು, ಆದ್ರೆ ರೈತರ ಕೆಪಾಸಿಟಿ ಇಂಪ್ರೂವ್ ಮಾಡಕ್ಕೆ ಹೇಳಿ ನಾವು ಈ ಕಾರ್ಯಾಗಾರವನ್ನ ಅಕ್ಟೋಬರ್ ಇಪ್ಪತ್ತೈದು ಇಪ್ಪತ್ತಾರು ರಫ್ತು ಆಧಾರಿತ ಮಾವಿನ ಉತ್ಪಾದನೆ ಮತ್ತು ರಫ್ತು ವಿಧಾನಗಳ ಹೇಳಿ ನಾವು ಎರಡು ದಿವಸ ಕಾರ್ಯಾಗಾರ ಮಾಡ್ತೇವೆ ಸರ್.
ಅದ್ಭುತ.
ಇದರಲ್ಲಿ National Horticulture Board, APEDA, Government of ಇಂಡಿಯಾದ ಎರಡು ಸಂಸ್ಥೆಗಳು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ, ನಮ್ಮದೇ ಆದಂತಹ ಮ್ಯಾಂಗೋ ಬೋರ್ಡ್, ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರಾಟ ಮಂಡಳದವರು ತಗೊಂಡಿದ್ದೇವೆ. ಸುಮಾರು ಮುನ್ನೂರು ಜನ ಕರ್ನಾಟಕ, ಬೇರೆ ಜಿಲ್ಲೆಗಳು ಮತ್ತು ಬೇರೆ ರಾಜ್ಯದ ರೈತರು ಬರ್ತಾ ಇದ್ದಾರೆ ಸರ್. ಇನ್ಪುಟ್ ಸಪ್ಲೈಯರ್ಸ್ ಬರ್ತಾರೆ. ವಿಶೇಷ ಇದಕ್ಕೆ ಕಳಶಪ್ರಾಯ ಅಂತ ತಾವು ಆಗಲೇ ಹೇಳಿದ್ರಿ. ಮಹಾರಾಷ್ಟ್ರದಲ್ಲಿ ನಾಸಿಕ್ದಲ್ಲಿರುವಂತಹ Sahyadri Farms chairman and managing director ಆದಂತಹ ಶ್ರೀಮಾನ್ ವಿಲಾಸರಾವ್ ಶಿಂದೆ ರೈತರನ್ನ ಸಂಘಟನೆ ಮಾಡಿ ಕಳೆದ ಎಂಟತ್ತು ವರ್ಷಗಳಲ್ಲಿ ಒಂದು ಎರಡು ಸಾವಿರ ಕೋಟಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅತಿ ಸಾಮಾನ್ಯ ಸಣ್ಣ ರೈತರನ್ನ ಒಕ್ಕಟ್ಟಿನಿಂದ ಸಹಕಾರದಿಂದ ಸಂಘಟನೆ ಮಾಡಿ ಇವತ್ತು ಇಡೀ ದೇಶಕ್ಕೆ ಅವರು ಮಾದರಿಯಾಗಿದ್ದಾರೆ. ಶ್ರೀ ವಿಲಾಸರಾವ್ ಶಿಂದೆ ಅವರು ಇಲ್ಲಿ ನಮ್ಮ ಧಾರವಾಡ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ ಬರ್ತಾರೆ. ನಮ್ಮ ಸಂತೋಷ. ನಾವು ಅವ್ರಿಗೆ ಕೇಳಿದ್ದೇನಪ್ಪಾ ಅಂದ್ರೆ ವಿಲಾಸರಾವ್ ಅವರಿಗೆ, ದಯವಿಟ್ಟು ನಮ್ಮ ರೈತರಲ್ಲಿ ಆತ್ಮಶಕ್ತಿಯನ್ನು ತುಂಬ್ರಿ, ಯಾರು ಗಿಡ ಕಡಿಬಾರದು, ಲಾಭದಾಯಕ ಮಾವು ಬೆಳೆಯನ್ನ ಮಾಡ್ರಿ, ನಾವು ನೀವು ಸೇರಿ ಒಂದು ಮಾವಿನ ಉದ್ದಿಮೆಯನ್ನ ಅಭಿವೃದ್ಧಿ ಪಡಿಸೋಣ ಅಂತ ಒಂದು ಸಂದೇಶ ಕೊಡ್ರಿ ಅಂತ ಹೇಳಿ ನಾನು ಸಿಂಗಾಪುರದವ್ರಿಗೆ ಕೇಳೀನಿ, ಇಂಗ್ಲೆಂಡ್ ಅವ್ರಿಗೆ ಕೇಳಿನಿ, ಶ್ರೀ ವಿಲಾಸರಾವ್ ಶಿಂದೆ ಅವ್ರಿಗೆ ಕೇಳೀನಿ ಸರ್.
ಅದ್ಭುತ. ಡಾಕ್ಟರ್ ರಾಜೇಂದ್ರ ಪೊದ್ದಾರ್ ಅವರೇ, ಮಾವು ಬೆಳೆಗಾರರ ಬಳಗ ಮಾಡ್ತಾ ಇರುವಂತಹ ಈ ಒಂದು ಸ್ತುತ್ಯಾರ್ಹವಾದಂತಹ ಕೆಲಸ ಯಶಸ್ವಿ ಆಗಲಿ.
ಒಂದು ಮನವಿ ಸರ್ ರೈತರಿಗೆ,
ಅದು ಮುಖ್ಯ. ನಮ್ಮ ರೈತ ಬಾಂಧವರಿಗೆ ಹೇಗೆ ಈ ಕಾರ್ಯಾಗಾರದ ಉಪಯೋಗ ತೆಗೆದುಕೊಳ್ಬೇಕು, ನಮ್ಮಲ್ಲಿರುವಂತಹ ಕೆಲವೊಂದಿಷ್ಟು ತಪೋಲ ಕಲ್ಪಿತ ವಿಚಾರಗಳಿಂದ ನಾವು ಹೆಂಗ್ ದೂರ ಇರಬೇಕು.
ಈ ಕಾರ್ಯಾಗಾರ
ಈಗ ಸಾಕಷ್ಟು ಮಾವಿನ ಬೆಳೆಗಳು ಹಾಳಾಗಿವೆ, ಅವ್ರ ರೈತರು ಅದನ್ನ ಬಿಟ್ಬಿಟ್ಟಿದ್ದಾರೆ.
ಭಾರತ ಸರ್ಕಾರ ಕೂಡ ಸಾಕಷ್ಟು ಐದುನೂರ ಹತ್ತು ಕೋಟಿ ರೂಪಾಯಿ ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಮಾವು ಇದೆ, ಭಾರತದಲ್ಲಿ ಸಾಕಷ್ಟು ಮಾವು ಇದೆ. ಅದ್ರ ಬಗ್ಗೆ ರೈತರ ಒಂದು ಸಾಮರ್ಥ್ಯ ವರ್ಧನೆ ಆದ್ರೆ ಬಹುಶಃ ರೈತರು ಸಫರ್ ಆಗಂಗಿಲ್ಲ, ತೊಂದರೆ ಅನುಭವಿಸಲ್ಲ. ಆ ಕಾರಣಕ್ಕೆ ಸರ್ ದೂರದೃಷ್ಟಿ ಇಟ್ಕೊಂಡು ನಾವು ಆಮೇಲೆ
ಈ ಕಾರ್ಯಾಗಾರದ ಉಪಯೋಗ ಹೆಂಗೆ ತೆಗೆದುಕೊಳ್ಬೇಕು?
ಮೂರು ವಿಷಯಗಳ ಕಾರ್ಯಾಗಾರದಲ್ಲಿ ಒಂದು ರಫ್ತು ಗುಣಮಟ್ಟದ ಮಾವಿನ ಉತ್ಪಾದನೆ, ಅದರ ಬಗ್ಗೆ ಒಂದು ಸೆಷನ್, ಎರಡು ಸೆಷನ್ ಡಾಕ್ಟರ್ ಎಸ್ ವಿ ಹಿತ್ತಲಮನಿ ಅವರು ಇದ್ದಾರೆ, ಡಾಕ್ಟರ್ ಗೋಪಾಲ್ ಅವರು ಮಾತಾಡ್ತಾರೆ. ಇನ್ನು ಹಣ್ಣನ್ನು ಹರಿದ ನಂತರ ರಫ್ತು ಆಗುವವರೆಗೆ, ಮಾರುಕಟ್ಟೆಗೆ ಹೋಗುವವರೆಗೆ ಪೋಸ್ಟ್ ಹಾರ್ವೆಸ್ಟ್ ಟ್ರೀಟ್ಮೆಂಟ್ ಅಥವಾ ಕೊಯ್ಲೋತ್ತರ ಅದೇನು ನಾವು ನಿರ್ವಹಣೆ ಇರ್ತೇವಲ್ಲ ಅದ್ರ ಬಗ್ಗೆ ಸನ್ಮಾನ್ಯ ಕಾಂತರಾಜ್ ಅವರು ಬರ್ತಾರೆ, ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ ಅವರು.
ತಂತ್ರಜ್ಞಾನ, ಹ್ಮ್ ಹ್ಮ್
ಇದು ಪೋಸ್ಟ್ ಹಾರ್ವೆಸ್ಟ್. ಮೂರನೇ ಭಾಗ ಸರ್ ಎಕ್ಸ್ಪೋರ್ಟ್ ಅಥವಾ ರಫ್ತು.
ಮಾರುಕಟ್ಟೆ.
ಇದನ್ನು ನಾನು ಏನ್ ಹೇಳಿದ ನಮ್ಮ ತಜ್ಞರಿಗೆ, ಸಾಮಾನ್ಯ ಹಳ್ಳಿಯ ರೈತನಿಗೆ ಅವನ ಭಾಷೆಯಲ್ಲಿ ತಿಳಿಸಿ ಹೇಳಬೇಕು ನೀವು.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಅಪೆಡದವ್ರು ಕರಿತಾ ಇದ್ದೇವೆ sir, Agriculture Process Products Export Development Authority ಅವ್ರ ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ.
hmm ಹ್ಮ್
ಅದೇ ರೀತಿ ಎಕ್ಸ್ಪೋರ್ಟರು ಬರ್ತಾ ಇದ್ದಾರೆ.
ಹ್ಮ್
ಸುಧೀರ್ ಚಿತ್ರಗಾರರು ಲಾಸ್ಟ್ ಇಯರ್ ನಮ್ಗೆ ಏನು ಎಕ್ಸ್ಪೋರ್ಟ್ ಹೆಲ್ಪ್ ಮಾಡಿದ್ರು, ಸ್ವತಃ ಅವರೇ ತಮ್ಮ ತಂಡ ಕರ್ಕೊಂಡು ರೈತರಿಗೆ ಟ್ರೈನ್ ಮಾಡಿ. ಇದನ್ನು ನಾವು ಯಾವುದೇ ಒಂದು ಶೈಕ್ಷಣಿಕ ರೀತಿಯಲ್ಲಿ ಮಾಡ್ತಾ ಇಲ್ಲ, not for sake of academic interest. ನಿಜವಾಗಿ ಸಾಮಾನ್ಯ ಸುತ್ತ ಕಲ್ಗೇರಿ, ನಿಗದಿ, ಮುರುಕಟ್ಟಿ ರೈತರು ಲಾಭ ಪಡಿಬೇಕು ಇದರಿಂದ. ಅದೇ ರೀತಿ ಬೇರೆ ಹಾವೇರಿ ಮತ್ತು ಕೊಪ್ಪಳ ಜಿಲ್ಲಾ ರೈತರಿಗೆ ಕೂಡ ಲಾಭ ಆಗಬೇಕು.
ಹ್ಮ್
ಮತ್ತೆ ಸರ್ಕಾರ ಕೂಡ ನಮ್ಗೆ ಈ ರೀತಿ ಹೆಲ್ಪ್ ಮಾಡಕ್ಕೆ ಮುಂದೆ ಬಂದಿದೆ. ಒಂದು ಒಳ್ಳೆ ನ್ಯೂಸ್ ಏನಂದ್ರೆ ಧಾರವಾಡಕ್ಕೆ ಸರ್ ತಮಗೆ ಈ ತಮ್ಮ ಮಾಧ್ಯಮ ಮುಖಾಂತರ ನಾನು ಧನ್ಯವಾದ ಹೇಳಬೇಕು ಕರ್ನಾಟಕ ರಾಜ್ಯ ತೋಟಗಾರಿಕೆ ಇಲಾಖೆಗೆ, ವಿಶೇಷವಾಗಿ ನಮ್ಮ Deputy Director Horticulture Dharwad and Mango Board.
ಹ್ಮ್
ಧಾರವಾಡಕ್ಕೆ ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ಮಾವಿನ ಸಂಪೂರ್ಣ ನಿರ್ವಹಣೆಗಾಗಿ ಮತ್ತು ಅದನ್ನು ರಫ್ತು ಮಾಡಕ್ಕೆ ಏನೇನು ಅವಶ್ಯಕತೆಗಳು ಬೇಕು, ಸುಮಾರು ಆರು ಏಳು ಕೋಟಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ನಮ್ಮ ಸರ್ಕಾರ ಅನುಮತಿ ನೀಡಿದ ವರ್ಕ್ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್
ಬರುವ ವರ್ಷ ಈ ಹಣ್ಣು ಮಾರಾಟ ಆಗುವ ಸಮಯದಲ್ಲಿ ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ನಾವು ಸರ್ಕಾರ ಸ್ಟಾರ್ಟ್ ಮಾಡಿಕೊಡ್ತದೆ ನನ್ನ ನಂಬಿಕೆ ಇದೆ.
ಹ್ಮ್
ಈ ರೀತಿ ರೈತರು, ವಿಜ್ಞಾನಿಗಳು, ಸರ್ಕಾರ ಎಲ್ಲರೂ ತಮ್ಮ ಮಾಧ್ಯಮ ಮೊದಲು ಮಾಡಿ ಸೇರಿ ರೈತರ ಕಲ್ಯಾಣ ಮಾಡಕ್ಕೆ ಸಾಧ್ಯ ಇದೆ.
ಹ್ಮ್ ರಫ್ತು ಗುಣಮಟ್ಟದ ಹಣ್ಣುಗಳನ್ನು ಬೆಳೆಯೋಣ, ಮಾರುಕಟ್ಟೆ ಮಾಡೋಣ.
ಅದರಿಂದ ಕೇವಲ ರೈತರ ಆದಾಯ ದ್ವಿಗುಣ ಆಗೋದು ಘೋಷಣೆ ಆಗಬಾರ್ದು, ಪ್ರಾಕ್ಟಿಕಲಿ ವಸ್ತುಸ್ಥಿತಿ ಅದು ಸಾಧನೆ ಆದಾಗ ಒಂದು ನಮ್ಮ ಅಳಿಲು ಸೇವೆಯನ್ನು ರೈತ ಸಮುದಾಯಕ್ಕೆ ಸಲ್ಲಿಸಲು ಸಾಧ್ಯ ಆಗ್ತದೆ.
ಹಾ, ಕರೆಕ್ಟ್. ಹ್ಮ್ ಬಹಳ ಸಂತೋಷ. ಹ್ಮ್
ಆ ಮುಖಾಂತರ ಅನ್ನದಾತರ ಋಣ ತೀರಿಸಲಿಕ್ಕೆ ಸಾಧ್ಯತೆ ನಾನು ನಂಬಿದ್ದೇನೆ ಸರ್.
ನೋಡ್ರಿ, ಅಗ್ರಿಕಲ್ಚರ್ ಸೈಂಟಿಸ್ಟ್ ಇಂದ ವಾಲ್ಮಿ ಡೈರೆಕ್ಟರ್, ಅಲ್ಲಿಂದ ಮಾವು ಬೆಳೆಗಾರರು ಮತ್ತೆ ಒಂದು ಒಕ್ಕೂಟವನ್ನು ಮಾಡುವಂತ ನಿಟ್ಟಿನೊಳಗ ತಮ್ಮ ಪ್ರಯತ್ನ ಬಹಳ ಗಮನಾರ್ಹವಾಗಿರುವಂತ ಮಾವು ಬೆಳೆಗಾರ ಬಳಗ ಇಷ್ಟು ಒಂದು ಅದ್ಭುತವಾಗಿ ಒಂದು ಕಾರ್ಯಾಗಾರ ಮಾಡುವ ಮಟ್ಟಿಗೆ ಮತ್ತೆ ರೈತ ಬಾಂಧವರಲ್ಲಿ ಒಂದು ಜಾಗೃತಿ ಮಾಡುವ ಮಟ್ಟಿಗೆ ಮಾಡ್ತಾ ಇದೆ ಅಂದ್ರೆ ನಿಮ್ಮ ಸಾಧನೆ ಅವಿಸ್ಮರಣೀಯ.
ಸರ್, ಈ ಕಾರ್ಯಾಗಾರದ ವಿಶೇಷತೆ ಅಂದ್ರೆ ಎಲ್ಲ ಹಣ ಸಂಪನ್ಮೂಲವನ್ನ ರೈತರ ಸಂಗ್ರಹಣೆ ಮಾಡಿದ್ದಾರೆ. ಸ್ವತಃ ಖುಷಿಯಿಂದ ಸಾಮಾನ್ಯ ರೈತರು, ದಾನಿಗಳು ದುಡ್ಡು ಸೇರಿಸಿ ಈ ವರ್ಕ್ಶಾಪ್ ಅನ್ನು ನಾವು ಮಾಡ್ತೇವೆ.
ಬಹಳ ಸಂತೋಷ. ನಿಮ್ಮನ್ನ ಸಂಪರ್ಕಿಸಬೇಕು ಅಂದ್ರೆ ಒಂದು ದೂರವಾಣಿ ಸಂಖ್ಯೆ ಹೇಳ್ರಲ್ಲ, ಒಂದ್ ಎರಡು ನಂಬರ್ ಹೇಳ್ಬಿಡಿ.
ಹಾ ಸರ್, ನಮ್ಮಲ್ಲಿ ಮೂರ್ ನಾಲ್ಕು ಜನ ಇದ್ದಾರೆ. ನನ್ನನ್ನು ಸಂಪರ್ಕಿಸಬಹುದು, ರಾಜೇಂದ್ರ ಪೋದ್ದಾರ್. ನನ್ನ ದೂರವಾಣಿ ಸಂಖ್ಯೆ nine four eight zero seven two four seven three zero, ಅಂದ್ರೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಎರಡು ನಾಲ್ಕು ಏಳು ಮೂರು ಸೊನ್ನೆ. ಇನ್ನು ನಮ್ಮ ಅಧ್ಯಕ್ಷರವರಿದ್ದಾರೆ ಶ್ರೀ ಸುಭಾಷ್ ಆಕಳವಾಡಿ ಅವರು. ಅವರ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ಎರಡು ಎರಡು ಏಳು ಒಂದು ಒಂದು. ಇನ್ನೊಬ್ಬರು ಮಹನೀಯರು ನಮ್ಮ ಪ್ರಮೋದ್ ಗಾಂವ್ಕರ್ ಸರ್, ಉಪಾಧ್ಯಕ್ಷರು.
ಹ್ಮ್
ಅವರು ತಾವು ಕೇಳಿರ್ಬೋದು, ಬಹಳ ಅದ್ಭುತ ಫೇಮಸ್ ಮ್ಯಾಂಗೋ ಗ್ರೋವರ್ಸ್ ಅವರು.
ಹೌದು. ಹ್ಮ್
ಪ್ರಮೋದ್ ಗಾಂವ್ಕರ್ ಅವರ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂಬತ್ತು ಆರು ಸೊನ್ನೆ ಎಂಟು ಸೊನ್ನೆ ಐದು. ಮತ್ತು ಇನ್ನೂ ಸಾಕಷ್ಟು ಜನ ತಂಡಗಳನ್ನು ಮಾಡಿ ಚೆನ್ನಾಗಿ ತರಬೇತಿ ನೀಡಿ.
ಅದ್ಭುತ ಅದ್ಭುತ ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರೇ, ಈ ಮಾವು ಬೆಳೆಗಾರ ಬಳಗ ಬಹಳ ಮಹತ್ವಾಕಾಂಕ್ಷೆಯಾಗಿ ಒಂದು ಕಾರ್ಯಾಗಾರ ಮಾಡ್ತಾ ಇದೆ. ಮಾವಿನ ಸಮಗ್ರ ಅಭಿವೃದ್ಧಿ ಆಗೋದ್ರ ಜೊತೆಗೆ ರೈತ ಬೆಳೆಗಾರರು ಮಾವಿನ ಆದಾಯ ಹೆಚ್ಚಿಸೋದು, ಬೆಳೆಗಾರರು ಮತ್ತು ಬಳಕೆದಾರರ ಸಹಭಾಗಿತ್ವ ಒಂದು ಬಹಳ ಪ್ರಮುಖವಾಗಿರುವಂತದ್ದು. ಮುಖ್ಯವಾಗಿ ಈ ಒಂದು ಮಾವು ಬೆಳೆಗಾರ ಸಂಘಟನೆ ಏನಿದಲ್ಲ, ಇದು ಸದೃಢ ಆಗಬೇಕು. ಧಾರವಾಡದಲ್ಲಿ ಮಾವಿನ ಅಭಿವೃದ್ಧಿ ಕೇಂದ್ರ ಆಗಬೇಕು, ಆಪೂಸನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸುವಂತದ್ದು, ಮತ್ತೆ ಈ ಧಾರವಾಡ ಆಪೂಸ್ ಮಾವಿಗೆ ಜಿಐ ಟ್ಯಾಗ್ ಪಡೆಯುವಂತದ್ದು, ಇವೆಲ್ಲ ಬಹಳ ಉದ್ದೇಶಗಳನ್ನು ತಾವು ಇಟ್ಕೊಂಡಿದ್ದೀರಿ. ಮಾವಿನ ಸಂಸ್ಕರಣೆ ಮತ್ತು ರಫ್ತು ಚಟುವಟಿಕೆಗಳನ್ನ ಆಯೋಜಿಸುವಂತದ್ದು ಕೂಡ. ನೋಡಿ, ಈ ತರ ಒಂದು ಬಳಗ ಆದಾಗ, ಒಂದು ಉತ್ಪಾದಕರ ಸಂಘ ಆದಾಗ ಇಂಥವೆಲ್ಲ ಹೊಸ ಹೊಸ ವಿಚಾರಗಳು ಬರ್ತದೆ. ಒಬ್ಬಂಟಿಗಾಗಿ ಏನ್ ಮಾಡಕ್ ಆಗುದಿಲ್ಲ. ಇದು ನಮ್ಮ ಮಾವನ್ನ ಅಂತಾರಾಷ್ಟ್ರೀಯ ಗುಣಮಟ್ಟದ ಇದ್ರೂ ಕೂಡ ಬೇರೆ ಪಕ್ಕದವರ ತೆಗೆದುಕೊಂಡು ಹೋಗಿ, ಕಡಿಮೆ ಬೆಲೆ ತೆಗೆದುಕೊಂಡು ಹೋಗಿ ಅಲ್ಲಿ ಉತ್ಕೃಷ್ಟ ಮಾವು ಅಂತ ಹೇಳಿ ಮಾರಾಟ ಮಾಡುವಂತದ್ದು ನಡೆದ.
ಹ್ಮ್ ಹೌದು ಹೌದು,
ಅದು ಆಗ್ಬಾರ್ದು. ರೈತರಿಗೆ ತಮ್ಮ ಬೆಳೆಗೆ ಒಂದು ತಕ್ಕ ಬೆಲೆ ಸಿಗಬೇಕು, ಮತ್ತೆ ಇನ್ನೂ ಹುರುಪಿಂದ ಹೆಚ್ಚು ಹೆಚ್ಚು ಅತ್ಯುತ್ತಮ ಗುಣಮಟ್ಟದ ಮಾವು ಬೆಳೆಯಲಿಕ್ಕೆ ಅವರಿಗೆ ಸಹಕಾರ ಆಗಬೇಕು. ಆ ನಿಟ್ಟಿನೊಳಗೆ ಈ ಮಾವು ಬೆಳೆಗಾರ ಬಳಗ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅದ್ಭುತವಾಗಿದೆ.
ಇದು ಸಾಧ್ಯ ಇದೆ ಸರ್.
ಹ್ಮ್
ತಮ್ಮ ಮಾಧ್ಯಮ ಯಾರು ನಾವು ಧನ್ಯವಾದ ಹೇಳಬೇಕು ತಮಗೆ. ಇದ್ರ ಮುಖಾಂತರ ಸಾವಿರಾರು ರೈತರಿಗೆ ನಾನು ಮುಟ್ಲಿಕ್ಕೆ ಸಾಧ್ಯ ಆಗಿದೆ. ವಾಲ್ಮೇಲೆ ಕೂಡ ತಾವು ಬಹಳಷ್ಟು ರೈತರಿಗೆ ಮುಟ್ಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ರಿ.
ಹ್ಮ್
ಮೊದಲನೇದಾಗಿ ತಮ್ಮ ಧನ್ಯವಾದ ಹೇಳ್ತೀನಿ. ಎರಡನೇದು ನನ್ನ ಮನವಿ, ಈ ಧಾರವಾಡ ಮತ್ತು ಸುತ್ತಮುತ್ತಲಿನ ರೈತಾಪಿ ಹಳ್ಳಿ ಹಳ್ಳಿಗಳಲ್ಲಿ ತಾವು ಏನಿದ್ದೀರಿ ಬಂದು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಧಾರವಾಡದ ಡಿಸಿ ಕಚೇರಿಯ ಹತ್ತಿರ ಇರ್ತಕ್ಕಂಥ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ಸಾಂಸ್ಕೃತಿಕ ಸಭಾಭವನದಲ್ಲಿ ನಮ್ಮ ಕಾರ್ಯಕ್ರಮ ನಡೀತದೆ.
ಹ್ಮ್
ಇದೆಲ್ಲರೂ ಸಮಯಕ್ಕೆ ಸರಿಯಾಗಿ ಬಂದು ಹತ್ತು ಗಂಟೆ ಒಳಗೆ ಬಂದು ಎರಡು ದಿವಸ ಇದೆ. ಊಟೋಪಚಾರ ವಸತಿ, ಹೊರಗಿನ ಪ್ರದೇಶಗಳಿಂದ ಬಂದಂತ ರೈತರಿಗೆ ಊಟೋಪಚಾರ ವಸತಿ ಎಲ್ಲ ಮಾಡಿದ್ದೀವಿ. ವಿಶೇಷವಾಗಿ ಹೆಣ್ಮಕ್ಳಿಗೆ ಕೂಡ ನಾವು ಮನವಿ ಮಾಡ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತ ಹೇಳಿ ಬಂದು ಈ ಕಾರ್ಯಾಗಾರವನ್ನು ಯಶಸ್ವಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಸುದೀರ್ಘವಾದ ಅವಧಿಯಲ್ಲಿ ಬಂಗಾರದ ಬೆಳೆಯಾಗಿ ಹೊರಹೊಮ್ಮಲಿ, ರೈತರು ರೈತರು ಬದುಕು ಕೂಡ ಬಂಗಾರ ಅಂತ ಹೇಳಿ ನಾನು ಹೃತ್ಪೂರ್ವಕವಾಗಿ ತಮಗೆ ಹೃದಯದಿಂದ ಆಹ್ವಾನ ನೀಡ್ತೇನೆ.
ಮಾವು ಬಂಗಾರದ ಬೆಳೆ, ಮಾವು ಬೆಳೆಗಾರರ ಬದುಕು ಕೂಡ ಬಂಗಾರವಾಗಲಿ ಈ ಒಂದು ಕಾರ್ಯಾಗಾರದ ಮೂಲಕ ಅಂತ ಹಾರೈಸ್ತೀವಿ.
ದಯವಿಟ್ಟು ಎಲ್ಲರೂ ಬರ್ಬೇಕಂತ.
ನಮ್ಮೆಲ್ಲ ಆತ್ಮೀಯ ಕೇಳುಗ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಶುಭವಾಗಲಿ ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರೇ. ನಮಸ್ಕಾರ.
ನಮಸ್ಕಾರ. ಶರಣಬಸು ಚೋಳಿನ ಸಾಹೇಬ್ರೆ, ತಮಗೂ ಕೂಡ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಧಾರವಾಡದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಇದೇ ದಿನಾಂಕ ಅಕ್ಟೋಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು ಶನಿವಾರ ಮತ್ತು ಭಾನುವಾರ ರಫ್ತು ಗುಣಮಟ್ಟದ ಮಾವಿನ ಬೆಳೆ ಉತ್ಪಾದನೆ ಮತ್ತು ಮಾರುಕಟ್ಟೆ ಕಾರ್ಯಾಗಾರ ಈ ಕುರಿತು ಧಾರವಾಡ ಜಿಲ್ಲೆಯ ಮಾವು ಬೆಳೆಗಾರರ ಬಳಗ ಆಯೋಜಿಸಿರುವ ಎರಡು ದಿನಗಳ ವಿಶೇಷ ತರಬೇತಿ ಕಾರ್ಯಕ್ರಮ ಕುರಿತು ಡಾ ರಾಜೇಂದ್ರ ಪೋತಾದಾರ್ ಅವರೊಡನೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.